ಏನು ಅಂದರೆ ನನಗೆ ದೇವ್ರ ಮನೆ ಮಾತ್ರ ತುಂಬ ಯೂನಿಕಾಗಿ ಬರಬೇಕು, ನೋಡಿದ ತಕ್ಷಣ ತುಂಬ ಇಷ್ಟ ಆಗಬೇಕು, ಮನೆಗೆ ಬಂದವರು ಏನಪ್ಪ ದೇವ್ರ ಮನೆ ಚೆನ್ನಾಗಿದೆಯಲ್ಲ ಅನ್ನೋ ಥರ ಇರಬೇಕು ಅಂತ ನಾನು ಮನೆ ಪ್ಲಾನ್ ಮಾಡಿದಾಗಿಂದ ನನಗೆ ಮೇಯ್ನು ದೇವ್ರ ಮನೆ ಚೆನ್ನಾಗಿ ಬರಬೇಕು ಅಂತಲೇ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿರೋದು. ಇದು ಇಪ್ಪತ್ತಕ್ಕೆ ಇಪ್ಪತ್ತಡಿಗೆ ಹದಿನಾಲ್ಕು ಅಡಿ ಇದೆ. ಇದು ಇದೇ ಮನೇಲಿ ಸ್ವಲ್ಪ ದೊಡ್ಡ ರೂಮ್ ಇದೆ, ಇದು ಮಾಸ್ಟರ್ ಬೆಡ್ರೂಮ್ ಇದೆ. ಏನು ಹಾಲ್ ಇದೆ, ಅಡುಗೆ ಮನೆ, ಡೈನಿಂಗ್ ಹಾಲು, ಪ್ರತಿಯೊಂದು ನೀವು ನೀವು ಯಾವುದೇ ಒಂದು ಗೋಡೆಯಲ್ಲೇ ಅದು ಪ್ರತಿಯೊಂದು ಎಲ್ಲ ಕಡೆಯೂ up to seven eight seven feet ಹೈಟ್ವರೆಗೂ ನಾವು ಟೈಲ್ಸನ್ನೇ ಹಾಕ್ಸಿದ್ವಿ. ಈಗ ಹೊಸ ಥರ ಒಂದು ಇದು ಚಾರ್ಕೋಲ್ ಶೀಟ್ ಅಂತ ಚಾರ್ಕೋಲ್ ಶೀಟ್ ಹಾಕ್ಸಿದ್ವಿ. ಇಲ್ಲಿ ಏನು ಪಾರ್ಟಿಷನ್ ಇದೆ, ಈ ಪಾರ್ಟಿಷನ್ ಎಲ್ಲ ನಾವು ಇಲ್ಲಿ ವುಡ್ಡಲ್ಲಿ ಮಾಡಿಸಿ ವಿನೀರ್ ಶೀಟ್ ಹಾಕ್ಸಿದ್ವಿ. ಈ ವಿನೀರ್ ಶೀಟ್ ಹಾಕ್ಸಿದ ಮೇಲೆ ಇದಕ್ಕೆ ಪಾಲಿಶ್ ಮಾಡಿಸ್ಬೇಕು.
Welcome to the new video. ಇವತ್ತು ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ, ಯಾಕಂದರೆ ಈ ಥರ ವಿಡಿಯೋ ಮಾಡ್ತಿರೋದು ನಾವು ಫಾರ್ the first time ನಮ್ಮ ಚಾನಲಲ್ಲಿ. ಒಂದು ಬ್ಯೂಟಿಫುಲ್ ಆಗಿರೋಂಥ ಒಂದು ಹೋಮ್ ಟೂರ್ ತೋರಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಇದು ಯಾವುದೇ ಈ ವಿಡಿಯೋದಲ್ಲಿ ಯಾವುದೇ ರೀತಿ ಪ್ರಮೋಷನ್ ಆಗಲಿ, ಯಾವುದೇ ಒಂದು ಸರ್ವಿಸ್ ಪ್ರಮೋಷನ್ ಮಾ ಆಗಿ ಅಂದರೆ ಪ್ರಮೋಷನ್ ಮಾಡೋಂಥ ವಿಡಿಯೋ ಅಲ್ಲ. ನನ್ನ ಸ್ನೇಹಿತರು ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಮನೆ ಕಟ್ಸಿದ್ರು, ನಮಗೂ ಭಾರಿ ಇಷ್ಟ ಆಗಿತ್ತು. ರೀಸೆಂಟಾಗಿ ಗೃಹಪ್ರವೇಶ ಮಾಡಿದರು. ಸೊ ಗೃಹಪ್ರವೇಶಕ್ಕೆಲ್ಲ ಬಂದಾಗ ಅನಿಸ್ತು ಇದನ್ನು ಯಾಕೆ ಒಂದು ಹೋಮ್ ಟೂರ್ ಥರ ಮಾಡಬಾರ್ದು ಅಂತ, ಒಂದು ಇನ್ಫಾರ್ಮೇಟಿವ್ ಪರ್ಪಸ್ಗೆ ಮತ್ತು ಒಂದು ಎಜುಕೇಷನಲ್ ಪರ್ಪಸ್ಗೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಮನೆ ಕಟ್ಟೋದು ಒಂದು ಡ್ರೀಮ್ ಅಂತ ಇದ್ದೇ ಇರುತ್ತೆ ಯಾರಿಗಾರು. ಇಲ್ಲ ಮನೆ ಕಟ್ಸಿ ಕಟ್ಸಿರ್ತೀರ ಆಲ್ರೆಡಿ, ಇಲ್ಲ ಇನ್ನೊಂದು ಇನ್ನೊಂದು ಫಾರ್ಮ್ ಹೌಸು, ಇನ್ನೊಂದು ಯಾವ್ದಾದ್ರು ಒಂದು ಬ್ಯೂಟಿಫುಲ್ ಆಗಿರೋಂಥ ಹೋಮ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ನಿಮ್ಮ ನಿಮ್ಮ ಕನಸುಗಳು ಖಂಡಿತ ಇದ್ದೇ ಇರುತ್ತೆ. ಇವತ್ತು ನಮಗೂ ಸಹ ಇದೆ. ಸೊ ತುಂಬ ಜನಕ್ಕೆ ಡ್ರೀಮ್ ಸಹ ಇರುತ್ತೆ, ಒಂದು ಅಟ್ಲೀಸ್ಟ್ ಒಂದು ಕನಸಿನ ಮನೆ ಕಟ್ಟಬೇಕು ಅಂತ. ಒಂದು ಫಿಕ್ಸ್ಡ್ ಬಜೆಟಲ್ಲಿ ಇರ್ತೀವಿ ನಾವು, ಈ ಬಜೆಟಲ್ಲಿ ಈ ಥರ ಮುಗಿಸ್ಬೇಕು ಅಂತ. ಆ ಬಜೆಟಲ್ಲಿ ಯಾವ ಮೆಟೀರಿಯಲ್ಸ್ ಎಲ್ಲೆಲ್ಲಿ ತೊಗೊಂಡ್ರೆ ಕಡಿಮೆ ಆಗುತ್ತೆ, ಮತ್ತು ಯಾವ ಯಾವ ರೀತಿ ನಾವೊಂದು ದುಡ್ಡು ಸೇವ್ ಮಾಡ್ಬೋದು, ಅದೇ ದುಡ್ಡಲ್ಲಿ ಇನ್ನೂ ಹೇಗೆ ಒಂದು ಆಪ್ಟಿಮಲ್ ಆಗಿ ಒಂದು ಏನಂತಾರೆ ಲಕ್ಸುರಿ ಆಗಿರೋಂಥ ಒಂದು ಐಟಮ್ಸ್ನ ಕೊಳ್ಬೋದು ಅನ್ನೋ ಒಂದು ಈ ವಿಡಿಯೋ. ಈಗ ನಾವಿರುವಂಥದ್ದು ನೆಲಮಂಗಲದಲ್ಲಿ. ನೆಲಮಂಗಲದಲ್ಲಿ ಅರ್ಶಿನಕುಂಟೆಯಲ್ಲಿ ಈಗ ಈ ಮನೆ ಕನ್ಸ್ಟ್ರಕ್ಟ್ ಆಗಿದೆ. ಈ ಮನೆ ಮುಂದೆ ಬಂದಿದ್ವಿ. ಈ ಮನೆ ಬಗ್ಗೆ ಹೇಳಬೇಕು ಅಂದರೆ ಇದು ಒಂದು ಕಾರ್ನರ್ ಸೈಟಲ್ಲಿದೆ, ಒಂದು ಸೆಮಿ ಕಮರ್ಷಿಯಲ್ ಪ್ರಾಪರ್ಟಿ, ಬ್ಯೂಟಿಫುಲ್ ಆಗಿದೆ ಹೋಮು. ಇವ್ರ ಹೆಸರು ರುದ್ರೇಶ್ ಅಂತ. ಇದು ಫ್ರೆಂಡ್. ಇದು ಈ ಮನೆ ಏನಿದೆ ಇದು ನಮ್ಮ ಸ್ನೇಹಿತರದೇ ಮನೆ. ಒಂದು ತ್ರೀ ಮಂತ್ಸ್ ಟೂ ಮಂತ್ಸ್ ಆಯಿತು ಮನೆ ಗೃಹಪ್ರವೇಶ ಆಗಿ. ಬನ್ನಿ ಈ ಬ್ಯೂಟಿಫುಲ್ ಆಗಿರೋ ಹೋಮ್ ಟೂರ್ನ ನೋಡೋಣ. ಈಗ ನಾವು ಇವ್ರ ಮನೆ ಮುಂದೆ ಆಲ್ರೆಡಿ ರೀಚ್ ಆಗಿದ್ದೀವಿ. ನಾನು ಹೇಳಿದೆ ಆದರ್ಶ ನಗರದಲ್ಲಿಂದ ನಮ್ಮ ಸ್ನೇಹಿತರು ರುದ್ರೇಶ್ ಇಲ್ಲೇ ಇದ್ದಾರೆ. ಸೊ ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೋಣ. ಮತ್ತು Rudresh, first of all welcome to the show.
Thank you.
ಈ ಮನೆ ಕಟ್ಟಬೇಕು ಅಂತ ಏನಕ್ಕೆ ಅಂದ್ಕೊಂಡ್ರೆ, ಯಾಕಂದರೆ ನಾವು ಅಪಾರ್ಟ್ಮೆಂಟಲ್ಲಿ ಉಳ್ಕೋಬೋದು, ಇಲ್ಲ ಅಂತಂದರೆ ಲೀಸಲ್ಲಿ ಇರ್ಬೋದು, ಇಲ್ಲ ಅಂತಂದರೆ ಬಾಡಿಗೆ ಮನೇಲಿ ಇರ್ಬೋದು. ಸೊ ಮನೆ ಕಟ್ಟಬೇಕು ಅನ್ಸಿದ್ದು ಏನಕ್ಕೆ, ಅಪಾರ್ಟ್ ರೆಂಟಲಲ್ಲಿ ಇರೋದ್ರ ಬದಲು ಮನೆಯೇ ಕಟ್ಟಬೇಕು ಅಂದ್ಕೊಂಡಿದ್ದು ಏನಕ್ಕೆ?
ಆ್ಯಕ್ಚುಲಿ ನಾವು ಅಪಾರ್ಟ್ಮೆಂಟ್ಗೆ ಹೋದರೆ ಏನಾಗುತ್ತೆ ಅಂದರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಇರೋದಿಲ್ಲ. ಆಮೇಲೆ ನಾಲ್ಕಾರು ಜನ ಇರ್ತಾರೆ, ಒಬ್ಬರು ಒಂಥರ ಇರ್ತಾರೆ. ಬಟ್ ಇಂಡಿವಿಜುವಲ್ ಹೋಮ್ ಅಂದರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಕಟ್ಕೊಬೋದು, ನಮ್ಗೆ ಹೆಂಗೆ ಬೇಕೋ ಆ ಥರ ಇರ್ಬೋದು. ಆಮೇಲೆ ಅಪಾರ್ಟ್ಮೆಂಟು ನಾವು ಹೋಗ್ತಾ ಹೋಗ್ತಾ ಸ್ವಲ್ಪ ಡಿಪ್ರಿಸಿಯೇಷನು, ಬಟ್ ಇದಾದರೆ ಆ ಥರ ಅಲ್ಲ, ಯಾವಾಗಲೂ ಅಪ್ರಿಸಿಯೇಷನ್ ಆಗ್ತಾ ಹೋಗ್ತಾ ಇರುತ್ತೆ. ಈ ಸ್ವಂತ ನಮ್ಮದು ಅಂತ ಇರುತ್ತೆ. ಹಾಗಾಗಿ ನಾವು ಓನ್ ಹೌಸ್ನ ನಾವೇ ಕಟ್ಟಬೇಕು ಅಂತ ಡಿಸೈಡ್ ಮಾಡಿಕೊಂಡು ಈ ಥರ ಒಂದು ಮನೆ ಕಟ್ಟಿ.
ರುದ್ರೇಶ್, ಈಗ ನಾವು ಕರೆಕ್ಟ್ ಲೊಕೇಶನ್ ಎಲ್ಲಿದ್ದೀವಿ ಮತ್ತು ಈ ಮನೆ ಎಲ್ಲಿದೆ, ಜಸ್ಟ್ ಒಂದು ಒಂದು ಬೇಸಿಕ್ ಇನ್ಫಾರ್ಮೇಷನ್ ಕೊಡೋದಾದರೆ.
ಹ್ಞೂ ಹ್ಞೂ ಇದು ನೆಲಮಂಗಲ ಅಷ್ಟುಗುಂಟೆ ಆದರ್ಶ ನಗರ ಅಂತ. ಆದರ್ಶ ನಗರ ಲೇಔಟ್ ಇದು ಆಗಲೇ ನೈನ್ಟೀನ್ ನೈನ್ಟೀನಲ್ಲಿ ಫಾರ್ಮ್ ಮಾಡಿದ್ದಾರೆ. ತುಂಬ ದೊಡ್ಡ ಲೇಔಟ್ ಇದು ಆದರ್ಶ ನಗರ ಅಂತ. ಅದರಲ್ಲಿ ಗ್ರಾಮ ಪಂಚಾಯತಿ ಆಫೀಸ್ ನೀವು ನೋಡಿರ್ಬೋದು. ಗ್ರಾಮ ಪಂಚಾಯತಿ ಆಫೀಸ್ ಎದುರುಗಡೆನೇ ಕಾರ್ನರ್ ಸೈಟ್ ಇದು.
So thirty forty site, thirty forty corner site.
Thirty forty thirty forty corner site.
ಮುಂದೆಗಡೆ
ಇವತ್ತಿಗೆ ಒಂದು ಸುಮಾರು ಒಂದು ಐದರಿಂದ ಆರು ಸಾವಿರ ರೂಪಾಯಿ ಇದೆ ಮಿನಿಮಮ್.
ಹ್ಞೂ ಇವತ್ತು ಇಲ್ಲಿ ಸ್ಕ್ವೇರ್ ಫೀಟು ಆರು ಸಾವಿರ ಆರೂವರೆ ಸಾವಿರ ಓಡ್ತಾ ಇದೆ.
ಓಕೆ,
ಹ್ಞೂ ನಾವು ತೊಗೊಂಡಿದ್ದು ಟು ತೌಸಂಡ್ ಏಯ್ಟೀನಲ್ಲಿ, ಆವಾಗ ಒಂದು ಸ್ವಲ್ಪ ಕಮ್ಮಿ ಇತ್ತು. ಇದು ಸೈಟ್ ಬಂದು ಕಾರ್ನರ್ ಸೈಟ್ ಆಗಿರೋದ್ರಿಂದ ವೆಸ್ಟು ಮತ್ತು ಸೌತ್ ಫೇಸಿಂಗ್ ಇದೆ. ಹಾಗಾಗಿ ನಾವು ಸೌತಲ್ಲಿ ದೊಡ್ಡ ರೋಡ್ ಇದೆ, ಫಾರ್ಟಿ ಫೀಟ್ ರೋಡು, ಅದು ಸ್ವಲ್ಪ ಕಮರ್ಷಿಯಲ್ ಕಮರ್ಷಿಯಲ್ ರೋಡ್, ದೊಡ್ಡ ದೊಡ್ಡ ರೋಡ್ ಇದೆ. ಹಾಗಾಗಿ ಅಲ್ಲಿ ಮುಂದೆಗಡೆ ಎರಡು ಅಂಗಡಿ ಮಾಡಿದ್ದೀವಿ. ಎರಡು ಅಂಗಡಿ ಮಾಡಿಕೊಂಡು ಬ್ಯಾಕ್ ಸೈಡಲ್ಲಿ ನಮಗೆ ಕಾರ್ ಪಾರ್ಕಿಂಗೋಸ್ಕರ ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಕಾರ್ ಪಾರ್ಕಿಂಗು ಇಲ್ಲಿ ವೆಸ್ಟ್ ಫೇಸಿಂಗಲ್ಲಿ ನಮಗೆ ಎಂಟ್ರಿ ತೊಗೊಂಡು ಕಾರ್ ಪಾರ್ಕಿಂಗ್ ಆರಾಮ್ಸೆ ನಾನು ಮೂರು ಕಾರ್ ನಿಲ್ಸ್ಕೊತಾ ಇದ್ದೀನಿ. ಇವಾಗ ದೊಡ್ಡ ದೊಡ್ಡ ಕಾರ್ ಎರಡು ನಿಲ್ಸ್ಕೊಬೋದು, ಚಿಕ್ಕ ಕಾರು ನಿಲ್ಸ್ಕೊಬೋದು. ಹಂಗೆ ನಮ್ಮದೊಂದು ಟೂ ವೀಲರ್ಸ್ ಒಂದು ಫೋರ್ ಟೂ ವೀಲರ್ಸ್ ನಿಲ್ಸ್ ನಿಲ್ಸ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಫಸ್ಟ್ ಫ್ಲೋರ್ಗೆ ಹೋದರೆ ಫಸ್ಟ್ ಫ್ಲೋರಲ್ಲಿ ಮಾಮೂಲಿ ಒಂದು ಹಾಲು, ದೇವ್ರ ಮನೆ, ಒಂದು ಸಿಂಗಲ್ ಬೆಡ್ರೂಮು, ಒಂದು ಕಿಚನ್ನು, ಒಂದು ಡೈನಿಂಗ್ ಹಾಲ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಡೂಪ್ಲೆಕ್ಸು, ಮೇಲೆ ಹೋದರೆ ಚಿಕ್ಕದಾಗಿ ಇನ್ನೊಂದು ಇನ್ನೊಂದು ಹಾಲಿದೆ. ಅದ್ರ ಪಕ್ಕ ಎರಡು ರೂಮ್ ಇದೆ ಮೇಲ್ಗಡೆ. ತಿರ್ಗಾ ಅದ್ರ ಮೇಲೆ ಫುಲ್ಲು ಟೆರೇಸಲ್ಲಿ ಒಂದು ಚಿಕ್ಕದಾಗಿ ಒಂದು ಟೆನ್ ಬೈ ಟೆನ್ ಒಂದು ರೂಮ್ ಮಾಡಿದ್ದೀವಿ. ಆ ರೂಮು ಬಟ್ಟೆ ಒಗೆಯೋದಕ್ಕೆ, ಬಟ್ಟೆ ಒಗೆಯೋದು ಏನು ಐಟಮ್ಗಳನ್ನ ಹಾಕೊಳೋದಕ್ಕೆ ಮಲ್ಟಿಪರ್ಪಸ್ಗೆ ಅಂತ ಯೂಸ್ ಮಾಡ್ಕೊಂಡು ಚಿಕ್ಕದಾಗಿ ಒಂದು ಟ್ಯಾಂಕ್ ರೂಮ್ ಮಾಡಿಸ್ಬೇಕಾಗಿತ್ತು.
ಮಲ್ಟಿಪರ್ಪಸ್ ಏನಾದ್ರು ಇದ್ರೆ ಇಟ್ಕೊಳ್ಳೋ ಥರ.
ಬಟ್ ಟ್ಯಾಂಕ್ ರೂಮ್ ಮಾಡಿಸಿದ್ರೆ ಏನು ಯೂಸ್ ಆಗಲ್ಲ, ಸ್ವಲ್ಪ ದೊಡ್ಡದಾಗಿ ರೂಮ್ ಅಂತ ಮಾಡಿಸ್ಕೊಂಡು ಅದು ಟ್ಯಾಂಕ್ ರೂಮೂ ಆಯಿತು. ಈಗ ನಮಗೆ ಏನಾದ್ರು ಬೇರೆ ಬೇರೆ ಪರ್ಪಸ್ಗೂ ಯೂಸ್ ಆಗೋ ಥರ ಏನೋ ಐಟಮ್ಗಳೆಲ್ಲ ಹಾಕೊಳೋ ಥರನೂ ಮಾಡ್ಕೊಂಡಿದ್ದೀನಿ. ಟೋಟಲ್ಲು ತರ್ಟಿ ಮೂವತ್ತೇಳು ಚದರ ಬಂದಿದೆ ಮನೆ ಇದು. ಬನ್ನಿ ನೋಡೋಣ, ನಿಮಗೆ ಗೊತ್ತಾಗುತ್ತೆ ನೋಡ್ತಾ ಹೋದರೆ. ಇದು ಮೇನ್ ಗೇಟ್ ಬಂದು ಟೆನ್ ಬೈ ತರ್ಟೀನ್ ಇದೆ. S S gate, wooden fini wooden finish. ಸರಿ ಏನು
ಇದು ವಾಟರ್ ಪ್ರೂಫು ಮತ್ತು ರೈನ್ ಪ್ರೂಫ್ ಆಗಿರುತ್ತೆ. ಸೊ ಇನ್ನು ಮಳೆ ಗಿಳೆ ಬಂದರು ಮತ್ತು ಸನ್ಶೇಡಿಗೆ ಏನೂ ಆಗಲ್ಲ. ಮೋಸ್ಟ್ಲಿ ಆಸ್ಬೆಸ್ಟಾಸ್ ಶೀಟ್ ಅಂತ ಅನ್ಸುತ್ತೆ, ನನಗೂ ಐಡಿಯಾ ಇಲ್ಲ ಕರೆಕ್ಟ್ ನೇಮು, ಇವರು ನೆನಪಾಗ್ತಾ ಇಲ್ಲ ಅಂತ ಅಂದರು. ಬಟ್ ತುಂಬ ಚೆನ್ನಾಗಿದೆ. ಬನ್ನಿ ಮನೆ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ನಿಮ್ಗೆ ಏನಾದ್ರು ಮನೆ ಕಟ್ಟಬೇಕು ಅಂತ ಇದ್ದರೆ ಖಂಡಿತ ನಿಮ್ಗೊಂದು ಒಳ್ಳೆ ವಿಡಿಯೋ ಅಂತ ಅನ್ಸುತ್ತೆ. ಬನ್ನಿ ಮೇಲೆ ನೋಡೋಣ.
ಬನ್ನಿ ಬನ್ನಿ ಈಗ ಹೊರಗಡೆ ಹೋಗೋಣ. ಇದು ನಾವು ಮೆಟ್ಲುಗೆಲ್ಲ ಲಪೋತ್ರ ಹಾಕ್ಸಿದ್ದೀವಿ, ಎಸ್ ಎಸ್ಸು ರೈಲಿಂಗ್ಸ್ ಹಾಕ್ಸಿದ್ದೀವಿ.
ರೈಲಿಂಗ್ಸು
ಹಾಗೆ ಇಲ್ಲಿ ಏನು ಗೋಡೆ ಎಲ್ಲ ಬಂದಿದೆ, ಗೋಡೆಗೆಲ್ಲ ನಾವು ಇಲ್ಲಿ ಟ್ಯಾವೆಟ್ರನ್ ಅಂತ, ಟ್ಯಾವೆಟ್ರನದಲ್ಲಿ ಟೈಲ್ಸ್, ಟ್ಯಾವೆಟ್ರನ್ ಟೈಲ್ಸ್ ಹಾಕ್ಸಿದ್ದೀವಿ.
ಅಂದರೆ ಇದು ಇದು ವೆಟ್ರಿಫೈಡ್ ಟೈಲ್ಸ್ ಥರ ಇದುವೆ.
ಹೌದೌದು, ಮಾಮೂಲಿ ಟೈಲ್ಸ್ ಏನೇ ಇದು, ಬಟ್ ಇದು ಡಿಸೈನ್ನ ಟ್ಯಾವೆಟ್ರನ್ ಅಂತ ಕರೀತಾರೆ.
ಹಾಂ ಹಾಂ ಓಕೆ ಓಕೆ. ಇದು ಇದಕ್ಕೆ ಮಾತ್ರ ಹಾಕೋದು, ಗೋಡೆಗೆ ಮಾತ್ರ ಹಾಕೋದು.
ಇಲ್ಲ, ಆ ಥರ ಏನಿಲ್ಲ, ಇದು ನಾನು ಎಲ್ಲಕ್ಕೂ ಹಾಕ್ಬೋದು, ಬಟ್ ಈ ಡಿಸೈನ್ನ ಟ್ಯಾವೆಟ್ರನ್ ಡಿಸೈನ್ ಅಂತ ಹೇಳ್ತಾರೆ.
ಓಕೆ, ಮೇಲ್ಗಡೆ ಎಲ್ಲ ಸ್ಪಾಟ್ ಲೈಟ್ ಇದೆ.
ಮೇಲ್ಗಡೆ ಮೇಲ್ಗಡೆ ನೋಡಿ ಸ್ಪಾಟ್ಲೈಟ್ ಇದೆ.
ಹಾಂ,
ಆಮೇಲೆ ಇದು ಶೀಟ್ ಇದು ಶೀಟ್ ಕವರ್ ಮಾಡಿಸಿ ಇದಾಗ್ತಿದೆ.
ಲುಕ್ ಬರಲಿ ಅಂತ, ಆಸ್ಥೆಟಿಕ್ ಲುಕ್ ಬರಲಿ ಅಂತ.
ಹೌದೌದು.
ನಡೀರಿ ಹೋಗೋಣ ಆಮೇಲೆ.
ಈಗ ನಮ್ಮ ಮನೆಗೆ ಏನೆಲ್ಲ ವುಡ್ ವುಡ್ಡಲ್ಲಿ ಮಾಡಿಸಿದ್ದೀವಿ ಅಂದರೆ ಏನು ಮೇನ್ ಡೋರ್ ಆಗಿರ್ಬೋದು, ಪೂಜಾ ರೂಮ್ ಡೋರ್ ಆಗಿರ್ಬೋದು, ವಾಸ್ಕಲ್ಗಳು ಆಗಿರ್ಬೋದು, ಕಿಟಕಿ ವಾಸ್ಕಲ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಎಲ್ಲನೂ ಟೀಕ್ ವುಡ್ಡಲ್ಲೇ ಮಾಡಿಸಿರೋದು. ಇದು ಎಲ್ಲ ಏನು ಅಂದರೆ ನಾವು ಎಲ್ಲೂ ಹೊರಗಡೆ ಪರ್ಚೇಸ್ ಮಾಡಿಲ್ಲ. ಮೂವತ್ತು ವರ್ಷ ಹಳೆ ಮರಗಳು ನಮ್ಮ ತೋಟದಲ್ಲೇ ಇದ್ದು, ನಾವು ಅದೇ ಮರಗಳನ್ನ ನಮ್ಮ ಮನೆ ಕಟ್ಟೋದಕ್ಕೆ ಒಂದು ವರ್ಷ ಮುಂಚೆನೇ ಕುಯ್ಸಿ ಅದೆಲ್ಲ ಫುಲ್ಲು ನೀರೆಲ್ಲ ಹೋಗ್ಬೇಕಲ್ಲ, ಅದು ಸ್ವಲ್ಪ ಇದಾಗಬೇಕಲ್ಲ, ಸೀಸನಿಂಗ್ ಆಗೋದಕ್ಕೆ ಅಂತ ಒಂದು ವರ್ಷನೇ ಮುಂಚೆ ಮನೆ ಹಿಡಿಯೋದಕ್ಕೆ ಒಂದು ವರ್ಷ ಮುಂಚೆನೇ ಕುಯ್ಸಿ ಬಿಟ್ಕೊಂಡು, ಹೌದೌದು ನಾವೇ ಎಲ್ಲ ನಮ್ಮ ಸ್ವಂತ ಮರದಲ್ಲೇ ಮಾಡ್ಸಿರೋದು.
ಸೀಸನಿಂಗ್ ಆಗಬೇಕು. ರೆಡಿ ಮಾಡಿ ಇಟ್ಟಿದ್ದೀರಿ. ಹಾಂ ಹಾಂ
ಪ್ರತಿಯೊಂದು ನಮ್ಮ ಮನೇಲಿ ಏನೇನು ವುಡ್ಡಲ್ಲಿ ಮಾಡ್ಸಿದ್ವಿ ಪ್ರತಿಯೊಂದು ಎಲ್ಲ ಟೀಕ್ ವುಡ್ಡಲ್ಲೇ ಮಾಡ್ಸಿರೋದು.
ಓಕೆ. ಇದು ಇದೆಲ್ಲ ಇದೆ ಇದು ಎಲ್ಲ ಬ್ರಾಸ್ತಾ ಅದು ಏನು ಯಾವ ಥರದ್ದು?
ಆಮೇಲೆ ಇದೆಲ್ಲ ಹೌದು ಹೌದು, ಇದು ಖಂಡಿತ ಎಲ್ಲ ಫುಲ್ಲು ಬ್ರಾಸ್ ವರ್ಕ್ ಮಾಡಿಸಿದ್ದೀವಿ. ಈಗ ನೀವು ನೋಡಿರ್ತೀರಾ, ಬೇರೆ ಕಡೆ ಎಲ್ಲ ಒಂದು ಚಿಕ್ಕದಾಗಿ ಮಧ್ಯದಲ್ಲಿ ಒಂದು ಮಾಡಿಸಿರ್ತಾರೆ, ಇಲ್ಲ ಎಲ್ಲೋ ಒಂದೊಂದು ಪೀಸ್ ಹಾಕ್ಸಿರ್ತಾರೆ ಆ ಬ್ರಾಸಲ್ಲಿ.
ಹಾಂ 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 ಹಾಂ
ಬಟ್ ಇವಾಗ ಇದು ಬ್ರಾಸಿಂದ ಏನು ಅಂದರೆ, ಈಗ ಈಗ ನೋಡ್ತಿರ್ಬೋದು ನೀವು, ಈಗ ಲೇಟೆಸ್ಟಾಗಿ ಯಾರ್ಯಾರು ಮನೆ ಕಟ್ತಾ ಇದ್ದಾರೋ ಒಂದು ಏನೋ ಒಂದು ಯೂನಿಕ್ ಆಗಿ ಬರಬೇಕಾದ್ರೆ ಒಂದು ಮೇನ್ ಡೋರ್ ನೋಡಿದ ತಕ್ಷಣ ತುಂಬ ಚೆನ್ನಾಗಿದೆಯಪ್ಪ, ಒಂಥರ ಒಂದು ಅಟ್ರಾಕ್ಷನ್ ಇರಬೇಕು.
ಒಂದು ಫೇ ಒಂದು ಒಂದು ಮನೆಗೆ ಒಂದು ಫ್ರಂಟ್ ಡೋರು ತುಂಬ ಇಂಪ್ಯಾಕ್ಟ್ ಆಗುತ್ತೆ.
ಹೌದೌದು, ನ ಖಂಡಿತ ಹೌದು. ಈಗ
ಫಸ್ಟು ಒಂದು ವ್ಯೂ ಕೊಡೋದೇ ಒಂದು ಮನೆ ಡೋರು ತುಂಬ ಚೆನ್ನಾಗಿದೆ ಅನಿಸ್ತು. ಕೆಳಗಡೆ ಬ್ರಾಸ ಇದು
ಆಮೇಲೆ ಇದು ಕೆಳಗಡೆದು ಈಗ ಇಲ್ಲಿ ಏನಾಗ ಏನು ನೋಡ್ತಿದ್ದೀರಾ, ಇದು ಟೈಟಾನಿಯಂ ಶೀಟ್ ಅಂತ. ಇದು ಪರ್ಪಸ್ ಏನು ಅಂದರೆ ನಿಮಗೆ ಇದು ಒಂದು ಲಕ್ಸುರಿ ರಿಚ್ ಲುಕ್ ಕಾಣುತ್ತೆ ನಿಮಗೆ ಡೋರ್ಗೆ, ವಾಸ್ಕರ್ಗೆ. ಆ್ಯಂಡ್ ಏನಂದರೆ ನೀವು ನೀರು ಹಾಕಿ ಡೈಲಿ ನೀವು ಪೂಜೆ ಮಾಡ್ಬೇಕಾದ್ರೆ ತೊಳಿತೀರಲ್ಲ, ಆ ಪಾಲಿಶ್ ಎಲ್ಲ ಹೋಗಲ್ಲ, ಏನೂ ಆಗಲ್ಲ.
ಏನೋ ಬಾಗಿಲು ತೆಗೆದ
ಒಂಥರ ಒಳ್ಳೆ ರಿಚ್ ಲುಕ್ಕು ಕಮ್ ಸೇಫ್ಟಿನೂ ಇರುತ್ತೆ. ಅಂದರೆ ನಿಮಗೆ ಪಾಲಿಶ್ ಹೋಗೋದಿಲ್ಲ, ಮೆಟೀರಿಯಲ್ ಹಾಳಾಗೋದಿಲ್ಲ ಅಂತ ಅದಕ್ಕೂ ಪರ್ಪಸ್ಗೋಸ್ಕರ ಹಾಕ್ಸಿರೋದು ಇದು.
ಇದು ಸ್ಕ್ರ್ಯಾಚಸ್ ಎಲ್ಲ ಆಗುತ್ತಾ ಏನೋ?
ಇದು ಆಗ ಹೋಗ್ತಾ ಹೋಗ್ತಾ ಸ್ಕ್ರಾಚಸ್ ಆಗ್ತಾ ಹೋಗುತ್ತೆ, ಬಟ್ ಏನು ತೊಂದರೆ ಇಲ್ಲ, ಅಷ್ಟೊಂದೇನು ನಿಮಗೆ ಕಾಣೋದು ಇಲ್ಲ.
ಹಾಂ ಹಾಂ
ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಡೈಲಿ ಒರ್ಸ್ಕೊತಾರೆ, ಡೈಲಿ ಇದು ಮಾಡ್ತಾರೆ, ಎಲ್ಲ ತುಳಿತಾರೆ, ಆ ಥರ ಅಷ್ಟೊಂದೇನು ಸ್ಕ್ರಾಚಸ್ ಆಗಿಲ್ಲ.
ಹ್ಞೂ ಹ್ಞೂ
ಓಕೆ, ಒಂಥರ ರಿಚ್ ಲುಕ್ ಬರುತ್ತೆ. ಆಮೇಲೆ ನಿಮಗೆ ವಾಸ್ಕಲ್ಗೂ ಒಂಥರ ಸೇಫ್ಟಿ, ನೀರು ಬಿದ್ದರೂ ಏನೂ ಆಗೋದಿಲ್ಲ.
ಸೇಫ್ಟಿ, ನೀರು ಬಿದ್ದರೆ ಏನಾಗಲ್ಲ ಲಾಂಗ್ ಟರ್ಮಲ್ಲಿ.
ಹೌದೌದು ಹೌದು
ದಿನ ಬೆಳಗ್ಗೆ ಎದ್ದು ಕುಂಕುಮ ಅರ್ಶಿನ ಕುಂಕುಮ ಇಡ್ತಾರೆ, ರಂಗೋಲಿ ಎಲ್ಲ ಇಡ್ತಾರೆ, ಒದ್ದೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು ಹೌದು ಹೌದು.
ಸೊ ಅದರಿಂದ ಇದು ಅವಾಯ್ಡ್ ಆಗುತ್ತೆ. ಬನ್ನಿ ಒಳಗೆ. ನಾವೀಗ ಲಿವಿಂಗ್ ಏರಿಯಾದಲ್ಲಿ ಬಂದಿದ್ದೀವಿ. ಅದು ಆಲ್ಮೋಸ್ಟ್ ಎಷ್ಟಿದೆ ರುದ್ರೇಶ್ ಇದು? ಒಂದು seventeen by seventeen ಅಂತ ಹೇಳಿದ್ರಿ ನೀವು last time.
ಇದು seventeen by seventeen ಬಂದಿದೆ. ಇದು Square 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 ಶೇಪಲ್ಲಿದೆ ಹಾಲು.
ಹಾಂ ಹಾಂ ಆಮೇಲೆ ಮೇಯ್ನಾಗಿ ನಿಮಗೆ ಇದು ಇಷ್ಟ ಆಯಿತು, ದೇವ್ರ ಮನೆದು, ದೇವ್ರ ಮನೆ ವಾಸ್ಕಲ್ಲು ಇದೆಲ್ಲ. ಇದು ಸಹ ನೀವು ಹೇಳಿದ್ರಿ ಟೀಕಲೆ ಮಾಡಿಸಿದ್ದು ಅಂತ ಅಲ್ಲ?
ಹೌದು ಹೌದು, ಫುಲ್ ಎಲ್ಲ ಟೀ ಕುಡ್ಡಲ್ಲೇ ಮಾಡಿಸಿರೋದು ಇದನ್ನು. ಎರಡು ಪಿಲ್ಲರು, ಮೇಲ್ಗಡೆ ಏನು ಗೋಪುರ ಇದೆ, ಕಳಸ ಇದೆ, ಎರಡು ಏನು ಎಲಿಫೆಂಟು ಹೆಡ್ಡಿದೆ, ಪ್ರತಿಯೊಂದು ಎಲ್ಲ ಟೀ ಕುಡ್ಡಲ್ಲೇ ಮಾಡಿಸಿರೋದು ನಾವು ಇದನ್ನು.
ಹಾಂ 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 ಓಕೆ ಓಕೆ ಇದು ಇದಕ್ಕೆಲ್ಲ ಎಷ್ಟು ಎಷ್ಟು ಆಗುತ್ತೆ ಯಾರು ಮಾಡಿಸ್ತೀವಿ ಅಂತ ಅಂದರೆ ಏನಾದ್ರು ನೀವು ಸಜೆಷನ್ಸ್ ಕೊಡೋದಿದೆಯಾ? ಮತ್ತು ಎಷ್ಟಾಯಿತು ಒಂದು ಅಪ್ರಾಕ್ಸ್ ಅಮೌಂಟ್ ಇಷ್ಟಕ್ಕೆ ಅಂತ?
ಬಟ್ ಇದಕ್ಕೆ ಎಷ್ಟಾಯಿತು ಅಂತ ನಾನು ಕರೆಕ್ಟಾಗಿ ಹೇಳೋಕ್ಕಾಗ್ತಿಲ್ಲ. ಯಾಕೆ ಹೌದೌದು, ಪ್ರತಿ ಯಾಕಂದರೆ ನಾವು ಎಲ್ಲ ಒಟ್ಟಿಗೆ ಮಾಡಿಸೋದ್ರಿಂದ ಇದೊಂದೇ ಇಂಡಿವಿಜುವಲಾಗಿ ಎಷ್ಟಾಯಿತು ಅಂತ ನನಗೂ ಹೇಳೋಕ್ಕಾಗ್ತಿಲ್ಲ.
ಸ್ಪ್ಲಿಟ್ ಮಾಡೋಕ್ಕಾಗಲ್ಲ. ಹೌದು. ಹಾಂ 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 ಹಾಂ
ಬಟ್ ನಿಮಗೆ ಕಾರ್ವಿಂಗ್ದೇ ಹತ್ತತ್ರ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹೌದು ಹೌದು, ನೀವು ಯಾವ ಥರ ಸಿ ಎನ್ C ಮಾಡಿಸ್ತೀರಾ, ಕಾರ್ವಿಂಗ್ ಮಾಡಿಸ್ತೀರಾ, ಡಿಸೈನ್ ಮಾಡಿಸ್ತೀರಾ, ಅದ್ರ ಮೇಲೂ ನಿಮಗೆ ಇದು ಕಟ್ಟಾಗುತ್ತೆ ಅಮೌಂಟ್.
C N C cutting carving. ಹಾಂ ಹಾಂ ಆಮೇಲೆ ಒಳಗಡೆ ಏನಿದೆಯಲ್ಲ ಅದು ಮಾರ್ಬಲ್ಲ? ಅದು ಪ್ಯೂರ್ ಮಾರ್ಬಲ್ಲು.
ಹೌದು ಹೌದು, ಈಗ ಒಳ ಹ್ಞೂ ಆಮೇಲಿಂದ ಇಟ್ಕೊತೀರಲ್ವಾ?
ಹಾಂ
ಹೌದು, ಈಗ ಒಳಗಡೆ ನೀವು ಏನು ನೋಡ್ತಿದ್ದೀರಾ, ಫುಲ್ಲು ಒಳಗಡೆ ನಾವು ದೇವ್ರ ಮನೆ ಪೂರ್ತಿ ನಾವು ವೈಟ್ ಮಾರ್ಬಲ್ ಹಾಕ್ಸಿರೋದು ಅದೆಲ್ಲ.
ಹ್ಞೂ ಓಕೆ.
ಆಮೇಲೆ ಒಳಗಡೆ ನೀವು ಮಂಟಪ ನೋಡ್ತಿದ್ದೀರಲ್ಲ, ಅದು ಫುಲ್ಲು ಮಾರ್ಬಲ್ಲು.
ಹಾಂ ಹಾಂ
ನಿಮ್ಮ ಕೆಳಗಡೆ ನೋಡಿ, ಅದು ತಾವರೆ ತಾವರೆ ಎಲೆ ಶೇಪ್, ಸಾರಿ ತಾವರೆ ಹೂವಿನ ಶೇಪಲ್ಲಿ ಬಂದಿದೆ.
ಹಾಂ ಹಾಂ ಹಾಂ
ಮೇಲ್ಗಡೆ ಈಗ ನೀವೆಲ್ಲ ಕಡೆ ನೋಡಿರ್ತೀರ ಆ್ಯಕ್ಚುಲಿ, ಈ ದೇವ್ರ ಮನೆ ಮೇಲೆ ಒಂದು ಇಟ್ಟೇ ಇಟ್ಟಿರ್ತಾರೆ.
ಹ್ಞೂ
ಮಂಟಪ ಹೇಗಿರುತ್ತೆ ಅಂದರೆ ಎಲ್ಲ ಒಂದು ಚೌಕಾಕಾರದಲ್ಲಿ ಇಲ್ಲ ಒಂದು ಸ್ಕ್ವೇರ್ ಟೈಪಲ್ಲಿ ಇರುತ್ತೆ. ಬಟ್ ಇದು ನನಗೆ ತುಂಬ ಇಷ್ಟ ಆಯಿತು, ಇದು ಒಂದು ಯೂನಿಕ್ ಆಗಿದೆಯಲ್ಲ, ಹೊಸ ಥರ ಇದೆಯಲ್ಲ, ಆ ಥರ ಇಷ್ಟಪಟ್ಟು ಒಂದು ತೊಗೊಂಬಂದಿಟ್ಟಿರೋದು ಇದನ್ನು.
ಹ್ಞೂ ಹ್ಞೂ ಆಮೇಲೆ ಒಂದು ಸಜೆಷನ್ ಹೇಳಬೇಕು ಅಂದರೆ, ದೇವ್ರ ಮನೇನ ಸ್ವಲ್ಪ ತುಂಬ ಸಣ್ಣದು ಮಾಡ್ತಾರೆ. ಅಟ್ಲೀಸ್ಟ್ ಒಳಗಡೆ ಕೂರಕ್ಕೂ ಹಿಂಗಿಲ್ಲ, ಮತ್ತು ಹೊರಗಡೆ ಕೂರೋಕ್ಕಾಗಲ್ಲ. ಇದು ಪರ್ಫೆಕ್ಟಾಗಿದೆ, ತುಂಬ ದೊಡ್ಡದು ಇಲ್ಲ, ತುಂಬ ಸಣ್ಣದು ಇಲ್ಲ.
ಹೌದು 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 ಇದು
ಒಳಗಡೆ ಕೂತ್ಕೊಂಡು ಒಂದು ಗಂಡ ಹೆಂಡತಿ ಒಂದು ಪೂಜೆ ಮಾಡೋ ಥರ ಮಾಡ್ಬೋದು. ಒಂದು ಗಣಪತಿ ಇಟ್ಟು ಗಣಪತಿ ಹಬ್ಬದ ದಿನ ಪೂಜೆ ಮಾಡೋದಿರ್ಬೋದು, ದೀಪಾವಳಿ ಹಬ್ಬದ ದಿನ ಕಲ್ಶೆಟ್ ಪೂಜೆ ಥರ ಮಾಡೋ ಥರ ಇರ್ಬೋದು.
ಹೌದು. ಇಲ್ಲಿ ದೇವ್ರ ಮನೇಲಿ ಮೇಯ್ನ್ ಏನು ಅಂದರೆ, ನನಗೆ ದೇವ್ರ ಮನೆ ಮಾತ್ರ ತುಂಬ ಯೂನಿಕಾಗಿ ಬರಬೇಕು, ನೋಡಿದ ತಕ್ಷಣ ತುಂಬ ಇಷ್ಟ ಆಗಬೇಕು, ಮನೆಗೆ ಬಂದವರು ಏನಪ್ಪ ದೇವ್ರ ಮನೆ ಚೆನ್ನಾಗಿದೆಯಲ್ಲ ಅನ್ನೋ ಥರ ಇರಬೇಕು ಅಂತ ನಾನು ಮನೆ ಪ್ಲಾನ್ ಮಾಡಿದಾಗಿಂದ ನನಗೆ ಮೇಯ್ನು ದೇವ್ರ ಮನೆ ಚೆನ್ನಾಗಿ ಬರಬೇಕು ಅಂತಲೇ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿರೋದು. ಆಮೇಲೆ ಇನ್ನೊಂದು ಏನು ಅಂದರೆ, ದೇವ್ರ ಮನೆ ನಾನು ಕಟ್ಟಿದ ಮೇಲೆ ಆ ದೇವ್ರ ಮನೆ ಮೇಲುಗಡೆ ನನಗೆ ಮೋಲ್ಡ್ ಬರಬಾರ್ದು, ಯಾಕಂದರೆ ಅದ್ರ ಮೇಲೆ ಯಾರು ಓ ಬರಬಾರ್ದು, ಓಡಾಡಬಾರ್ದು.
ರೂಫ್ ಬರ್ಬಾರ್ದು, ಓಡಾಡಬಾರ್ದು.
ಆ ಥರ ಒಂದು ನಾನು ಐಡಿಯಾ ಮಾಡಿ ಈಗ ನಾವು ದೇವ್ರ ಮನೆ ಸುತ್ತಾಕೊಂಡು ನಾವು ಮೆಟ್ಲು ಹತ್ಕೊಂಡು ಹೋಗಬೇಕು. ಮೇಲ್ಗಡೆ ನೀವು ನೋಡಿರ್ತೀರಾ ಫುಲ್ ಓಪನ್ ಇದೆ. ಆ ಓಪನ್ ಮೇಲ್ಗಡೆ ನಾವು ಸ್ಕೈ ಲೈಟ್ ಕೂಡ ಬಿಡಿಸಿದ್ದೀನಿ.
ಅಂದರೆ ಮೇಲ್ಗಡೆ
ಆ ಸ್ಕೈ ಲೈಟಿಂದ ಏನು ಡೈರೆಕ್ಟಾಗಿ ಸೂರ್ಯನ ಬೆಳಕು ದೇವ್ರ ಮನೆ ಒಳಗಡೆಗೆ ಬರುತ್ತೆ.
ಹಾಂ ಹಾಂ ಓಕೆ,
ಆಮೇಲೆ ಏನಾಗಿದೆ, ನಾನು ಇದು ಸ್ಟೇರ್ ಕೇಸ್ ಮಾಡಿರೋದನ್ನ ದೇವ್ರ ಮನೆ ಸುತ್ತಾಕೊಂಡು ಹೋಗೋ ಥರ ಮಾಡಿಸಿ ಮಾಡಿದ್ದೀನಿ.
ಒಂಥರ ಪ್ರದಕ್ಷಿಣೆ ಆಗ್ದಂಗೆ ಅನ್ಸುತ್ತೆ.
ಆಮೇಲೆ ಹೌದು ಹೌದು ಒಂಥರ ಪ್ರದಕ್ಷಿಣೆ ಮಾಡ್ದಂಗೂ ಆಗಬೇಕು. ಆಮೇಲೆ ನಮಗೆ ದೇವ್ರ ಮನೆ ಹಿಂದೆಗಡೆ ಸ್ಪೇಸ್ ತುಂಬ ಬಂದವರು ತುಂಬ ಹೇಳ್ತಾಯಿದ್ರು, ನೀವೇನಕ್ಕೆ ಈ ಥರ ಮಾಡ್ತಾಯಿದ್ದೀರಾ, ತುಂಬ ಜಾಗ ವೇಸ್ಟ್ ಆಗ್ತಿದೆಯಲ್ಲ, ಏನು ಮಾಡ್ತೀರಾ ಅಂತ. ಬಟ್ ನಾನೇನು ಮಾಡಿದ್ದೀನಿ, ದೇವ್ರ ಮನೆ ಹಿಂದೆಗಡೆ ಸ್ಟೇರ್ ಕೆಳಗಡೆ ಏನು ಜಾಗ ಉಳಿದಿತ್ತು ಅದನ್ನು ನಾನು ಒಂದು ಚಿಕ್ಕದಾಗಿ ಸ್ಟೋರ್ ರೂಮ್ ಥರ ಮಾಡಿದ್ದೀನಿ. ಅದು ನನಗೆ ಯುಟಿಲಿಟಿ ಯುಟಿಲೈಸ್ ಆಯಿತು.
ಯೂಶ್ವಲಿ ನಾವು ನೋಡಿರ್ತೀವಿ ವಾಲ್ಪೇಪರ್ ಹಾಕ್ಸಿರ್ತಾರೆ, ಇಲ್ಲಾಂದರೆ ರಾಯಲ್ ಪ್ಲೇ ಪೇಂಟ್ ಹೊಡ್ಸಿರ್ತಾರೆ, ಇಲ್ಲ ನಾರ್ಮಲಾಗಿ ಪೇಂಟ್ ಹೊಡ್ಸಿರ್ತಾರೆ. ಆಮೇಲೆ ವಾಲ್ಪೇಪರ್ ಎಲ್ಲ ನಾವು ನೋಡಿರ್ತೀವಿ. ಇಲ್ಲ ಟೈಲ್ಸ್ ನೋಡ್ತಾ ಇದ್ದೀವಿ. ಸೊ ಟೈಲ್ಸ್ಗೆ ಏನಕ್ಕೆ ಅಂತ ನೀವು ಟೈಲ್ಸ್ ಚೂಸ್ ಮಾಡಿದ್ರಿ?
ಈಗ ಏನಂದರೆ ಹೌದು ನೀವು ನೋಡ್ತಿರ್ಬೋದು ಈಗ ಏನು ಹೌದು ಹೌದು
ಲಿವಿಂಗ್ ಏರಿಯಾದಲ್ಲಿ ಟೈಲ್ಸ್ ಹಾಕ್ಸಿರೋದು ನಾನು ತುಂಬ ಕಡಿಮೆ ಇರೋದು ನಾನು ನೋಡಿರೋದು. ಇಲ್ಲ ಯಾವ್ದಾದ್ರು ಒಂದು ಕಡೆಗೆ ಕ್ಲಾಡಿಂಗ್ ಥರ ಹಾಕ್ಸಿರ್ತಾರೆ, ನೀವು ಆಲ್ಮೋಸ್ಟ್ ಸುತ್ತಕ್ಕೂ ಬಂದಿದೆ.
ಹೌದು ನೀವೇನಿಲ್ಲಿ ಮನೆ ನೋಡ್ತಿದ್ದೀರಾ, ಅಪ್ ಟು ಸೆವೆನ್ ಫೀಟ್ ಹೈಟ್ವರೆಗೂ ನಾವು ಎಲ್ಲ ಮನೆ ತುಂಬ ಮನೆ ಫುಲ್ಲು ನಾವು ಟೈಲ್ಸ್ ಹಾಕ್ತಿದ್ದೀವಿ. ಈ ಟೈಲ್ಸ್ ಹಾಕ್ಸಿರೋದು ಏನೊಂದು ಉಪಯೋಗ ಅಂದರೆ, ನಿಮಗೆ ಲಾಂಗ್ ಟರ್ಮಲ್ಲಿ ಪೇಂಟಿಂಗ್ ಅವಶ್ಯಕತೆ ಬರೋದಿಲ್ಲ. ಆಮೇಲೆ ನಾವು ಎಷ್ಟೇ ಹಿಂಗೆ ಕೈ ಎತ್ತಿಟ್ರು ಏಳು ಅಡಿ ಮೇಲೆ ಇಡೋಕ್ಕೆ ಆಗೋದಿಲ್ಲ. ಆಮೇಲೆ ಮಕ್ಕಳು ಏನೇ ಗೋಡೆ ಬರೆದ್ರು ಬರೆಯೋಕ್ಕೂ ಆಗೋದಿಲ್ಲ, ಏನೇ ಮಾಡಿ ಒರ್ಸ್ಕೊಂಬೋದು ನಾವು ಆರಾಮಾಗಿ ಈಸಿಯಾಗಿ ಮೇಂಟೈನ್ ಮಾಡ್ಬೋದು ಅನ್ನೋ ಒಂದು ಪರ್ಪಸ್ಗೋಸ್ಕರ ನಾವು ಇದಕ್ಕೆ ಏನು ಗೋಡೆ ಎಲ್ಲ ಇದೆ ಗೋಡೆಗೆಲ್ಲ ಟೈಲ್ಸು ಪ್ರಿಫರ್ ಮಾಡಿದ್ದೀವಿ.
ಹೌದು,
ಆಮೇಲೆ ನೀವು ಇಲ್ಲಿ ನೋಡ್ತಿದ್ದೀರಾ ಏನಂದರೆ ನೋಡಿ, ಇದೆಲ್ಲ ನಾವು ಕಿಟಕಿಗೆಲ್ಲ ನಮ್ಗೆ ಯಾವ ಥರ ಬೇಕೋ ಆ ಥರ ಏನು ನಾನು ಟೈಲ್ಸ್ ಹಾಕ್ತೀವಿ, ಅದಕ್ಕೆ ಒಂದು ಕಾಂಬಿನೇಷನ್ ಆಗಿ ಈಗ ಲೇಟೆಸ್ಟಾಗಿ ಏನು ಬರ್ತಿದೆ ಅದೊಂದು ಕಟ್ಟೆಯನ್ನು ಹಾಕ್ಸಿದ್ದೀನಿ.
ಕರ್ಟನ್
ಆಮೇಲೆ ನೀವು ನೋಡ್ತಿರ್ಬೋದು ಈಗ ಮಂಚಗಳು ಇದು ಏನು ಅಂತ ಏನಾಗುತ್ತೆ, ಈಗ ಸೋಫಾ ಸೆಟ್ಟು ಪ್ರತಿಯೊಂದು ಅದೆಲ್ಲ ನೀವು ತುಂಬ ಕಡೆ ನೋಡಿರ್ತೀರ. ಬಟ್ ಏನು ನಾವು ಅಲ್ಲಿ ಹೋಗಿ ತೊಗೊಂಬರ್ತೀವಿ, ಬಟ್ ಹೊರಗಡೆ ಯಾವ ಥರ ಕ್ವಾನ್ ಕ್ವಾಂಟಿಟಿ ಹಾಕ್ತಿದ್ದಾರೆ ಗೊತ್ತಿರಲ್ಲ ನಮಗೆ. ಹಾಗಾಗಿ ನಾನು ನನಗೇನು ಸೈಜ್ ಬೇಕು ಆ ಥರ ಪ್ರಿಫರ್ ಮಾಡಿಕೊಂಡು ನಂಗೆ ಎಲ್ ಶೇಪಲ್ಲೇ ಬೇಕು ಅಂತ ಇಲ್ಲೇ ಲೋಕಲ್ ಲೋಕಲಲ್ಲಿ ನಮಗೆ ಗೊತ್ತಿರೋರು ಒಬ್ಬರಿದ್ದರು, ಅವ್ರನ್ನೇ ಕರ್ಕೊಂಬಂದು ನಂಗೆ ಯಾವ ಥರ ಬೇಕೋ ಆ ಥರ ಫೋಮ್ ಬೇಕು, ಇದೇ ಥರ ಕಲರ್ ಬೇಕು ಅಂತ ಹೇಳಿ ನಾನೇ ನನಗೆ ಕಟ್ ಕಸ್ಟಮೈಸಾಗಿ ಮಾಡಿಸ್ಕೊಂಡಿದ್ದೀನಿ.
ಕರ್ಟನು ಮತ್ತು ಇದನ್ನು
ಹೌದು ಹೌದು. ಆಮೇಲೆ ನೀವು ನೋಡ್ತಿರ್ಬೋದು ಲೈಟಿಂಗ್ಸ್ ಎಲ್ಲ, ಈ ಲೈಟಿಂಗ್ಸು ನೀವು ಮನೆ ನೋಡಿದ್ರೆ ನಿಮ್ಗೆ ಅನಿಸುತ್ತೆ ಏನಪ್ಪ ಮನೆ ತುಂಬ ಬರೀ ಲೈಟ್ಗಳೇ ಅವೆ, ಬಲ್ಬ್ಗಳೇ ಜಾಸ್ತಿ ಅವೆ. ಆ್ಯಕ್ಚುಲಿ ಈ ವಿಚಾರಕ್ಕೆ ಒಂದು ವಿಷಯ ನಡೀತು, ಏನು ರೀ ಮನೆ ತುಂಬ ಎಲ್ಲರೂ ಇಷ್ಟೊಂದು ಲೈಟ್ ಹಾಕ್ಸ್ಬಿಟ್ಟಿದ್ದಾರೆ, ಮುಂಚೆ ಹಳ್ಳಿ ಕಡೆ ನಾಟಕಗಳು ಮಾಡೋಕೆ ಬರೋರು ನಾಟಕ ಸೆಟ್ಗಳಿಗೆಲ್ಲ ಹಿಂಗೆ ಲೈಟಿಂಗ್ ಬಿಡ್ರು, ಆ ಥರ ಮಾಡ್ತಿದ್ರಲ್ರಿ ಅಂತ ಸುಮ್ಮನೆ ಅಂದರು. ಇಲ್ಲ, ಈಗ ಲೈಟಿಂಗ್ಸು ಏನಕ್ಕೆ ಅಂದರೆ ಮನೆಗೆ ಲೈಟಿಂಗ್ಸು ಈಗ ನಾವು ಹಾಕೋದು ಬಿಡೋದು ಸೆಕೆಂಡ್ರಿ. ಈಗ ನಮ್ಗೆ ಏನು ಒಂದು ಸಲ ನಾವು ಅಷ್ಟು ನಾವು ಮಾಡಬೇಕಾದ್ರೆ ನಮ್ಗೆ ಯಾವ ಥರ ಬೇಕೋ ಆ ಥರ ಲೈಟಿಂಗ್ಸ್ಗಳನ್ನ ಮಾಡಿಸ್ಕೊಂಡು ಬಿಟ್ಕೊಂಡ್ರೆ ನಮ್ಗೆ ಯಾವ ಬೇಕೋ ಹಾಕೊಬೋದು, ಬೇಡ ಅಂದರೆ ಆಫ್ ಮಾಡಿರ್ಬೋದು. ಹಾಗಾಗಿ ನಾನು ಸ್ವಲ್ಪ ಲೈಟಿಂಗ್ಸು ತುಂಬ ಪ್ರಿಫರ್ ಮಾಡಿದ್ದೀನಿ. ಈಗ ಯುನೀಕ್ ಆಗಿರೋ ಲೈಟ್ಗಳನ್ನ ತೊಗೊಂಬಂದು ಹಾಕಿದ್ದೀನಿ. ನೀವು ನೋಡ್ತಿರ್ಬೋದು ಪ್ರತಿ ಒಂದೊಂದು ಒಂದೊಂದು ಥರ ಇದೆ. ಈಗ ನೋಡಿ ಇಲ್ಲೊಂದು ಕೆಳಗಡೆ ಒಂದು ಹಾಕ್ಸ್ತೀನಿ ಡಿ ರೆಡ್ಡು. ಈಗ D red with night night light night lamp ಅದು. ಈಗ ಅದು ಹಾಕ್ಸಿರೋದ್ರಿಂದ ನನಗೆ ಯಾವುದೊಂದು ನಿಮ್ಗೇನೋ ಒಂದು ಹೌದೌದು, ಅದು ಹಾಕ್ಸೋದ್ರಿಂದ ಏನಾಗ್ತದೆ ಅಂದರೆ ಒಂದು ಶೋ ಪೀಸ್ ಥರನೂ ಆಯಿತು, ಒಂದು ಲೈಟಿಂಗು ಆಯಿತು ನಮಗೆ.
ಪ್ರಾಣಿಗಳ ಥರ ಫೀಲ್
ಆಮೇಲೆ ಇಲ್ಲಿ ಏನು ಫ್ಯಾನ್, ಈಗ ಫ್ಯಾನ್ ನೋಡ್ತಿರ್ಬೋದು ನೀವು, ಇದು ಆರು ರೆಕ್ಕೆ ಇದೆ. ಮಾಮೂಲಿ ಎಲ್ಲ ಫ್ಯಾನ್ಗೂ ಮೂರು ರೆಕ್ಕೆ ನಾಲ್ಕು ರೆಕ್ಕೆ ಇರುತ್ತೆ. ಬಟ್ ಇನ್ನೊಂದು ಹಾಲು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಏನಾಗುತ್ತೆ, ಇದು ಆರು ರೆಕ್ಕೆ ಆಗಿದೆ, ಫುಲ್ ಎಲ್ಲ ಕಡೆ ಕವರ್ ಆಗುತ್ತೆ. ಆಮೇಲೆ ಈ ಫ್ಯಾನ್ ಬಂದು ಇದು ನಿಮಗೆ ಇದು ಇಂಪೋರ್ಟೆಡ್ ಫ್ಯಾನ್ ಫ್ಯಾನ್ ಇದು ಇದು ನೀವು ಅಂತ, ಇದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ನೀವು ಅಂತ. ಇದು ಇಲ್ಲಿ ನೀವು ಮಾಮೂಲಿ ಕೆಲ ನೋಡಿರ್ತೀರ ಓರಿಯೆಂಟು, ಬಜಾಜು ಎಲ್ಲ.
ಬಜಾಜು
ಬಟ್ ಇದು ಇಂಟರ್ ಬ್ರ್ಯಾಂಡ್ ಬಂದು ನೀವು ಅಂತ ಬ್ರ್ಯಾಂಡ್ ಇದು ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಮಧ್ಯದಲ್ಲಿ ಲೈಟೆಲ್ಲ ಬರುತ್ತೆ. ಇದು ಫುಲ್ಲು ಆಟೋಮೆಟಿಕ್ಕು. ಏನಂದರೆ ಇದು ಸೆನ್ಸಾರ್ ಕಮ್ ರಿಮೋಟು, ರಿಮೋಟಲ್ಲಿ ವರ್ಕ್ ಆಗುತ್ತೆ ಇದು. ನೀವು ಮ್ಯಾನ್ಯಲ್ ಆಗಿ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ರೆಗ್ಯುಲೇಟರ್ ಯೂಸು ಮಾಡೋದಕ್ಕಾಗೋದಿಲ್ಲ. ಇದು ಆ ಥರ ಫ್ಯಾನ್ ಹಾಕ್ಸಿರೋದು ಒಂದು ಯೂನಿಕ್ ಆಗಿರಲಿ ಅಂತ. ಯಾಕಂದರೆ ಒಂದು ಹಾಲಲ್ಲಿ ಒಂಥರ ಲುಕ್ ಇರುತ್ತೆ. ಹೌದು, ಹಾಕ್ಸೋದು ಒಂದು ಸಲ, ಈ ಒಂದು ಸಲ ಹಾಕ್ಸೋದು ದಿನ ನಾವು ಮತ್ತೆ ಮತ್ತೆ ತಿಂಗಳ ತಿಂಗಳ ನಾವು ಚೇಂಜ್ ಮಾಡಲ್ಲ. ಏನೋ ಹಾಕ್ಸ್ಬೇಕಾದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಹಾಕ್ಸ್ಬಿಟ್ರೆ ಒಂದು ಲುಕ್ ಇರುತ್ತೆ ಅಂತ ಮಾಡಿಸಿದ್ದೀವಿ. ಆಮೇಲೆ ನೀವು ಮತ್ತೆ ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ ಸ್ವಲ್ಪ ಶೋ ಪೀಸ್ಗಳು ಇಟ್ಟಿದ್ದೀನಿ. ಈ ಶೋ ಪೀಸು ಏನೇನಿದೆ, ಯಾ ಎಲ್ಲಿ ಏನಿಟ್ಟರೆ ಚೆನ್ನಾಗಿ ಕಾಣುತ್ತೆ, ಯಾವ ಥರ ಬೇಕು.
ಅಂದರೆ ಕಾರ್ನರು ವೇಸ್ಟ್ ಆಗಬಾರ್ದು, ಯೂಸ್ ಆಗಬೇಕು, ಲುಕ್ ಬರಬೇಕು.
ಹೌದೌದು, ವೇಸ್ಟ್ ಆಗಬಾರ್ದು. ಹೌದು
ಯಾವುದೇ ಕಾರ್ನರ್ ಆದ್ರೂ ಏನೋ ಒಂದು ಐಟಮ್ಸ್ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಮಾಡಿ.
ಹೌದೌದು ಹೌದು. ಅದೇ ಥರ ನಮ್ಗೆ ಯಾವ ಯಾವ ಥರ ಐಟಮ್ ಬೇಕೋ ಪ್ರತಿಯೊಂದೂ ಅಷ್ಟೇ, ಎಲ್ಲೆಲ್ಲಿ ಏನಿಟ್ಟರೆ ಚೆನ್ನಾಗಿರುತ್ತೆ ಅಂತ ಒಂದು ಐಡಿಯಾ ಮಾಡಿಕೊಂಡು ಇಲ್ಲಿ ಒಂದು ಯೂನಿಕಾಗಿ ಒಂದು ಆರ್ಟ್ ಟೈಪಿಂದ ಇದು ಇಟ್ಟಿದ್ವಿ. ಆಮೇಲೆ ಗಿಡಗಳು ಹಾಕಿದ್ದೀವಿ. ಆಮೇಲೆ ಇಲ್ಲೊಂದು ನೀವು ನೋಡಿರ್ಬೋದು ವಾಟರ್ ಫೌಂಟೇನ್ ಇದೆ.
ಇಲ್ಲಿ ಟಿ ವಿ ಅಂತೂ ತುಂಬ ಇಷ್ಟ ಆಯಿತು. ಓ ಎಲ್ ಇ ಡಿ ಅಂತಂದರೆ ಟಿ ವಿ ಬಗ್ಗೆ ಹೇಳೋದಾದರೆ
ಹೌದೌದು. ಈಗ ನೀವು ಟಿ ವಿಲಿ ತುಂಬ ಥರ ಕೇಳಿರ್ತೀರ, L E D T V, ಹೌದು ಅಷ್ಟು, ಹೌದೌದು.
H D H D plus full H D Q L E D, ಇದು ಓ ಎಲ್ ಇ ಡಿ ಇದೆ.
but Q L ತುಂಬ ಹೌದು. ಇದು ನೀವು ಟಿ ವಿ ಏನಂದರೆ ಇದು O L E D T V ಅಂತ. ಇದು ಪ್ರತಿಯೊಂದು ಇಂಡಿವಿಜುವಲ್ ಕ್ರಿಸ್ಟಲಿಂದ ವರ್ಕ್ ಆಗುತ್ತೆ. ಬಟ್ ಅದು ತುಂಬ ತುಂಬ ಫೀಚರ್ಸ್ ಇದೆ. ಏನಂದರೆ ನೋಡಿ, ಟಿ ವಿ ನೀವು ನೋಡ್ಬೋದು, ತುಂಬ ಥಿಕ್ನೆಸ್ ತುಂಬ ಚಿಕ್ಕದಾಗಿದೆ ಇದು.
ಒಂದು four to five M M ಇರ್ಬೋದು ಅಷ್ಟೇ ಗ್ಲಾಸು, ಅಷ್ಟು ತಿನ್ನಾಗಿದೆ.
ಹೌದು ಹೌದು, ತುಂಬ ಚಿಕ್ಕದಾಗಿದೆ. ಬಟ್ ಅಷ್ಟು ಕ್ಲಾರಿಟಿ ಬರುತ್ತೆ ನಿಮಗೆ.
ಸಿಕ್ಸ್ಟಿ ಫೈವ್ ಇಂಚಸ್ ಇದೆ ಇದು.
ಹೌದು,
ಇದು ಇದು ಎಷ್ಟಾಯ್ತಿದು ದುಡ್ಡು?
ಸಿಕ್ಸ್ಟಿ ಫೈವ್ ಇಂಚಸ್ಸು ಇದು ನಿಮಗೆ ಎಲ್ಲ ಹತ್ತತ್ರ ಎರಡು ಲಕ್ಷ ರೂಪಾಯಿ ಆಯಿತು ಟಿ ವಿ ಇದು.
O L E D T V ಎರಡು ಲಕ್ಷ ಆಗುತ್ತೆ.
ಹೌದೌದು. ನಿಮಗೆ ಏನಂದರೆ ಈ ಟಿ ವಿಗೆ ನೀವು ಐವತ್ತು ಸಾವಿರ ರೂಪಾಯಿಗೂ ಟಿ ವಿ ಸಿಗುತ್ತೆ, ಮೂವತ್ತು ಸಾವಿರ ರೂಪಾಯಿಗೂ ಟಿ ವಿ ಸಿಗುತ್ತೆ. ಬಟ್ ಇದರಲ್ಲಿ ನೀವು ನೋಡೋ ಫೀಲಿಂಗೇ ಬೇರೆ ಇರುತ್ತೆ. ನೀವೇನು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಆ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಟಿ ವಿಲಿ ಸಿಗುತ್ತೆ ನಿಮಗೆ. ನೀವು ನೋಡ್ತಿರ್ಬೋದು, ನಾವೀಗ ಹಾಲು ಮತ್ತು ಈಗ ಡೈನಿಂಗ್ ಹಾಲಿಗೆ ಎಂಟ್ರಿ ಆಗೋ ಹತ್ರ ಇಲ್ಲಿ ಏನು ಪಾರ್ಟಿಷನ್ ಇದೆ, ಈ ಪಾರ್ಟಿಷನ್ ಎಲ್ಲ ನಾವು ಇಲ್ಲಿ ವುಡ್ಡಲ್ಲಿ ಮಾಡಿಸಿ ವಿನೀರ್ ಶೀಟ್ ಹಾಕ್ಸಿದ್ವಿ. ಈ ವಿನೀರ್ ಶೀಟ್ ಹಾಕ್ಸಿದ್ಮೇಲೆ ಇದಕ್ಕೆ ಪಾಲಿಷ್ ಮಾಡಿಸ್ಬೇಕು, ಇದಕ್ಕೆಲ್ಲ ಪಾಲಿಷ್ ಮಾಡಿಸ್ತೀವಿ. ಬಟ್ ಬೇರೆಯವರೆಲ್ಲ ನೀವು ನೋಡಿರ್ತೀರಾ ಲ್ಯಾಮಿನೇಟ್ ಶೀಟ್ ಹಾಕಿ ಶೀಟ್ ಹಾಕ್ತಿರ್ತಾರೆ. ಅದೆಲ್ಲ ಏನಾಗುತ್ತೆ ಅಂದರೆ ಸ್ವಲ್ಪ ದಿನ ಬರುತ್ತೆ, ಆಮೇಲೆ ಮತ್ತೆ ಅದರ ಕಿತ್ತೋಗ್ಬಿಡುತ್ತೆ, ಆಮೇಲೆ ಅಷ್ಟೊಂದು ಲುಕ್ಕು ಬರಲ್ಲ. ಬಟ್ ಈ ವಿನೀರ್ ಶೀಟ್ ಹಾಕ್ಸಿದ್ರೆ ಲುಕ್ಕು ಬಂದಿರುತ್ತೆ. ಬಟ್ ನಿಮಗೆ ಪಾಲಿಷ್ ಕಮ್ಮಿ ಆದರೆ ಮತ್ತೆ ನೀವು ಪಾಲಿಷ್ ಕೂಡ ಮಾಡಿಸ್ಕೊಬೋದು. ಹಾಗೆ ನೀವು ನೋಡ್ತಿದ್ದೀರಾ ಇಲ್ಲಿ ಏನು ಮೇಲ್ಗಡೆ ಸೀಲಿಂಗ್ ಎಲ್ಲ ಮಾಡಿಸಿದ್ದೀವಿ. ಸೀಲಿಂಗಿಗೆಲ್ಲ ನಾವು ವುಡ್ಡಲ್ಲೇ ವರ್ಕ್ ಮಾಡಿಸಿ ಅದಕ್ಕೂ ಕೂಡ ವಿನೀರ್ ಶೀಟೇ ಹಾಕ್ಸಿ ಪಾಲಿಷ್ ಮಾಡಿಸಿದ್ದೀವಿ. ಅದರಲ್ಲಿ ಏನು ಪಾರ್ಟಿಷನ್ ಮಾಡಿಸಿದ್ದೀವಿ, ಈ ಪಾರ್ಟಿಷನಲ್ಲಿ ಒಂದು ಡಿಸೈನ್ ಮಾಡಿಸಿ ಎರಡು ಗ್ಲಾಸ್ ಪಿಲ್ಲರ್ ಕೂಡ ಹಾಕ್ಸಿದ್ದೀವಿ. ಗ್ಲಾಸ್ ಪಿಲ್ಲರ್ ಹಾಕ್ಸಿ ಮೇಲ್ಗಡೆ ಮತ್ತು ಕೆಳಗಡೆಯಿಂದ ಎಲ್ ಇ ಡಿ ಲೈಟ್ಸ್ ಬಿಡಿಸಿದ್ದೀವಿ. ಒಂಥರ ಯೂನಿಕ್ ಲುಕ್ ಇರಲಿ, ಒಂಥರ ಚೆನ್ನಾಗಿ ಕಾಣಲಿ ಅನ್ನೋ ಒಂದು ಇದಕ್ಕೋಸ್ಕರ ಈ ಥರ ಒಂದು ಮಾಡಿಸಿದ್ದೀವಿ. ಈಗ ನಾವು ಹಾಲಿಂದ ನೆಕ್ಸ್ಟು ಮುಂದೆ ಬಂದರೆ ನಿಮಗೆ ಡೈನಿಂಗ್ ಹಾಲ್ ಸಿಗುತ್ತೆ. ನೀವು ನೋಡ್ತಿರ್ಬೋದು ಡೈನಿಂಗ್ ಹಾಲು ಈಗ four seat di dining dining table ಇಟ್ಟಿದ್ದೀವಿ ನಾವಿಲ್ಲಿ. ಯಾಕಂದರೆ ನಮ್ಮ ಮನೆಯಿರೋದೆಲ್ಲ ಮೂರು ಜನ ಸಾಕು, ಸುಮ್ಮನೆ ನಾವು ಜಾಸ್ತಿ ಯೂಸ್ ಮಾಡೋದಿಲ್ಲ. ಆಮೇಲೆ ಸ್ಪೇಸ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ನೀವು ಡೈನಿಂಗ್ ಹಾಲಲ್ಲಿ ಬಂದರೆ ನಾವು ಇಲ್ಲಿ ಫ್ರಿಡ್ಜ್ ಇಟ್ಟಿದ್ದೀವಿ ಪಕ್ಕನೇ. ಇದೇನೆಂದರೆ ಇದು ಇವಾಗ ನೀವು ನೋಡ್ತಾ ಇದು ಡಬಲ್ ಡೋರು ಸೆನ್ಸಾರು ಸ್ಯಾಮ್ಸಂಗ್ದು ಒಂದು ಸರಿ, six fifty three litre fridge ಇದು.
Six hundred.
ಇದು ಕಾಸ್ಟು ಅಪ್ರಾಕ್ಸಿಮೇಟ್ಲಿ ಒಂದು ಲಕ್ಷ ಆಗಿದೆ ಇದರದ್ದು.
ಸೊ ಎರಡು ಎರಡು ಫಿಂಗರ್ ಸೆನ್ಸಾರ್.
ಹೌದೌದು. ಈ ಡಬಲ್ ಡೋರ್, ಹಾಂ, ಈಗ ಎರಡು ಡಬಲ್ ಡಬಲ್ ಡೋರ್ ಫ್ರಿಡ್ಜ್ ಇದು, ಎರಡೂ ಫಿಂಗರ್ ಸೆನ್ಸರ್ ಇದೆ, ನೀವು ನೋಡ್ತಿರ್ಬೋದು.
ತೆಗೀರಿ ನೋಡೋಣ ಒಂದ್ಸಲ, ತೆಗಿ ತೆಗೀರಿ ಹೊರಗಡೆ. ಸೊ ಮ್ಯಾನ್ಯಲ್ ತೆಗಿಯೋ ನೆಸೆಸರಿ ಇಲ್ಲ.
ಹೌದು ಹೌದೌದು.
Okay,
ನಾವೀಗ ಕಿಚನ್ ಏರಿಯಾದಲ್ಲಿದ್ದೀವಿ, ನೋಡ್ತಿರ್ಬೋದು. ಈಗೆಲ್ಲ ಸ್ಲ್ಯಾಬ್ಸ್ ಏನು ಹಾಕ್ಸಿದ್ದೀವಿ, ಇದನ್ನೆಲ್ಲ ಗ್ರಾನೈಟ್ ಹಾಕ್ಸ್ತೀವಿ. ಗ್ರಾನೈಟಲ್ಲೇ ಯಾವುದು ಸ್ವಲ್ಪ ಹೈ ಮಾಡಲ್ಲು, ಬಟ್ ಇದು ಸ್ವಲ್ಪ ಹೆಸರು ನನಗೆ ಮರ್ತೋಗಿದೆ. ಇದು ಹತ್ತತ್ರ ಅಡಿ ಬಂದೇ ಇದು ಎಂಟುನೂರು ರೂಪಾಯಿ ಬರುತ್ತೆ, ನೀವು ನೋಡ್ತಿರ್ಬೋದು. ಹಾಗೆ ಇಲ್ಲಿ ನಾಲ್ಕು ಸ್ಟೌವಿಂದ ಒಂದು ಸ್ಟವ್ ಕೂಡ ಕಾಂಪ್ಟನ್ ಸ್ಟವ್ ಇದೆ. ಹಾಗೆ ಅದಕ್ಕೊಂದು ಚಿಮಣಿ ಕೂಡ ಹಾಕ್ಸಿದ್ದೀವಿ. ನೆಕ್ಸ್ಟು ನಿಮಗೆ ಫರ್ದರ್ ಬಂದು ಇಲ್ಲಿ ನಾವೇನು ಕಬೋರ್ಡ್ಸ್ ಎಲ್ಲ ಮಾಡಿಸಿದ್ದೀವಿ. ಇಲ್ಲಿ ಏನು ಅಡುಗೆ ಮನೆ ಐಟಮ್ ಇಟ್ಕೊಳೋದಕ್ಕೆ ಕೆಳಗಡೆ ಎಲ್ಲ ಸ್ವಲ್ಪ ನಾನು ಡಾರ್ಕ್ ಕಲರ್ನ ಪ್ರಿಫರ್ ಮಾಡಿದ್ದೀನಿ. ಯಾಕೆಂದರೆ ಅದು ಇದು ಬೀಳ್ತಾ ಇರುತ್ತೆ, ಸ್ವಲ್ಪ ಕೊಳೆ ಆಗಿಬಿಡುತ್ತೆ. ನೀವು ಡಾರ್ಕ್ ಕಲರ್ ಕೆಳಗಡೆ ಹಾಕ್ಸಿ, ಬಟ್ ಮೇಲ್ಗಡೆ ನಾನು ಏನಿದೆಲ್ಲ ಇದಿದೆ ಅದಕ್ಕೆಲ್ಲ ನಾನು ವೈಟ್ ವೈಟ್ ಕಲರ್ ಚೂಸ್ ಮಾಡಿದ್ದೀನಿ, ಕಲರ್ ಮ್ಯಾಚಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಿಚನಲ್ಲಿ ನಾವು ಒಂದು ಸ್ಟೋರೇಜ್ ಯೂನಿಟ್ಗೋಸ್ಕರ ಇಲ್ಲಿ ಒಂದು ಎರಡು ಬಾಕ್ಸ್ ಮಾಡಿಸ್ತೀವಿ. ಈ ಬಾಕ್ಸಿಗೆ ನೋಡಿ ಒಂದು ಶಟರ್ ಥರ ಕೂಡ ಮಾಡಿಸ್ತೀವಿ. ಇದು ಶಟರ್ ಹಿಂಗೆ ಓಪನ್ ಆಗುತ್ತೆ, ಈ ಥರ ಕ್ಲೋಸ್ ಮಾಡ್ಬೋದು ಫುಲ್ಲು. ಇದು ಒಂದು ಗ್ಲಾಸ್ ಹಾಕ್ಸಿ ಒಂದು ಓಪನ್ ಮಾಡೋ ಥರ ಒಂದು ಇದು ಮಾಡಿಸಿದ್ದೀವಿ. ನೀವು ಇಲ್ಲಿ ಏನೇನು ಐಟಮ್ಗಳು ಬೇಕಾರೆಲ್ಲ ಜೋಡಿಸ್ಕೊಳೋ ಥರ ಯೂಸ್ ಆಗಲಿ ಅಂತ. ಕೆಳಗಡೆ ಅಷ್ಟೇ ಸ್ಟೋರೇಜ್ ಮಾಡ್ಕೊಂಡಿದ್ದೀವಿ ನಾವು. ಬಾಕ್ಸು ದೊಡ್ಡ ದೊಡ್ಡ ಏನೋ ಇದ್ದರೆ ಅವನ್ನೆಲ್ಲ ಇಲ್ಲಿ ಇಟ್ಕೊಂಬಂದು ನಾವು ಅದನ್ನು. ಈಗ ನೀವೇನು ಡೈನಿಂಗ್ ಹಾಲ್ ನೋಡಿದ್ರಿ, ಡೈನಿಂಗ್ ಹಾಲ್ ಪಕ್ಕದಲ್ಲೇ ಒಂದು ಕೆಳಗಡೆ ಒಂದು ಬೆಡ್ರೂಮ್ ಇದೆ. Bedroom with attach bathroom with ಒಂದು ಇಲ್ಲಿ ಬಾಲ್ಕನಿ ಮಾಡ್ಕೊಂಡಿದ್ದೀವಿ. ನೀವು ನೋಡ್ತಿರ್ಬೋದು. ಇಲ್ಲೂ ಅಷ್ಟೇ ನೀವು ಫ್ಯಾನು ಎಲ್ಲ ಯುನಿಕ್ ಯುನಿಕಾಗಿ ಹಾಕ್ಸಿದ್ದೀನಿ. ಆಮೇಲೆ ಮತ್ತೆ ಲೈಟಿಂಗ್ಸ್ ಎಲ್ಲ ಏನಿದೆ ಇಲ್ಲೆಲ್ಲ ಹ್ಯಾಂಗಿಂಗ್ ಲೈಟ್ಸ್ ಅಂತ ಹೊಸದಾಗಿ ಹೊಸ ಕಾನ್ಸೆಪ್ಟ್ ಬಂದಿದೆ, ನೀವು ನೋಡ್ತಿರ್ಬೋದು. ಈಗ ಕೆಳಗಡೆ ನೆಲಕ್ಕೆ ನೋಡಿ, ಇದು ನಿಮಗೆ ಇದು ನೋಡಿದ್ರೆ ನೀವು ವುಡ್ಡೆ ಹಾಕ್ಸಿದ್ದೀರಾ ಅನ್ಕೊಬೇಕಿಲ್ಲಿ.
wooden wooden
ಹೌದೌದು, ಬಟ್ ಇದು ವುಡ್ಡಲ್ಲ ಆ್ಯಕ್ಚುಲಿ. ಇದು ಏನಂದರೆ ಇದು ಟೈಲ್ಸೇ ಇದೆ, ಇದು ವುಡ್ ವುಡ್ ಟೈಪ್ ಟೈಲ್ಸ್ ಇದು.
okay.
ನೀವು ಆಮೇಲೆ ಇಲ್ಲಿ ಪ್ರತಿಯೊಂದು ಮನೆ ನೋಡಿರ್ತೀರ, ಕಬೋರ್ಡ್ಗಳೆಲ್ಲ ಏನು ಮಾಡ್ಸಿರ್ತಾರೆ, ಲ್ಯಾಮಿನೇಟ್ ಶೀಟಲ್ಲಿ ಮಾಡಿರ್ತಾರೆ. ಬಟ್ ನಾನು ಇದೊಂದು ಕೆಳಗಡೆ ರೂಮ್ಗೆ ಏನು ಮಾಡಿದ್ದೀನಿ ಅಂದರೆ ಆಕ್ರಿಲಿಕ್ ಶೀಟು. ನೀವು ನೋಡಿರ್ಬೋದು, ಆಕ್ರಿಲಿಕ್ ಶೀಟ್ನ ಅಡುಗೆ ಮನೆಗೆ ಯೂಸ್ ಮಾಡ್ತಾರೆ, ಲುಕ್ ಬರೀ. ಬಟ್ ನಾನು ಇದು ತುಂಬ ಕಾಸ್ಟ್ಲಿ ಶೀಟ್ ಆಗುತ್ತೆ ಸ್ವಲ್ಪ ಇದು. ನಾನು ಇದನ್ನು ಇದು ರೂಮ್ಗೂ ಆಕ್ರಿಲಿಕ್ ಶೀಟೇ ಹಾಕ್ಸಿದ್ದೀನಿ.
So wooden work ನೀವೇ ಮಾಡಿಸಿದ್ದೀರ?
ಹೌದೌದು, ಏನು ಪ್ರತಿಯೊಂದು ಮನೇಲಿ ವರ್ಕ್ ಮಾಡ್ಸಿದ್ದೀನಿ ವುಡ್.
ಲೇಬರ್ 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 ಮೆಟೀರಿಯಲ್ ನಿಮ್ಮದೇ, ಮೆಟೀರಿಯಲ್ ಮಾತ್ರ ಕೊಟ್ಟಿಲ್ಲ.
ಹೌದೌದು, ಪ್ರತಿಯೊಂದು ಹೌದೌದು ಪ್ರತಿಯೊಂದು ಮೆಟೀರಿಯಲ್ಲು ಇಲ್ಲ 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 ಮೆಟೀರಿಯಲ್ ನಾನೇ ತಂದುಕೊಟ್ಟು ಅವ್ರಿಗೆ ಅವ್ರಿಗೇನು ಅವ್ರ ಲೇಬರ್ ಕಾಂಟ್ರಾಕ್ಟ್ ಮಾತ್ರ ಕೊಟ್ಟು ಮಾಡ್ತಿರೋದು. ಈಗ ರೂಮಿಂದ ಆಚೆ ಒಂದು ಬಾಲ್ಕನಿ ಸಿಟೌಟ್ ಥರ ಮಾಡ್ಕೊಂಡಿದ್ದೀವಿ. ಈಗ ಸುಮ್ಮನೆ ಇಲ್ಲಿ ಬೆಳಗ್ಗೆ ಹೊತ್ತು ಕಾಫಿ ಕುಡಿಯೋಕ್ಕಾಗಲಿ, ಇಲ್ಲ ಪೇಪರ್ ಗೀಪರ್ ಓದೋಕ್ಕಾಗಲಿ, ಸುಮ್ಮನೆ ಒಂಥರ ಒಂದು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದ್ದೀವಿ.
ಓಕೆ, ಚೆನ್ನಾಗಿರೋ ಟೇಬಲ್ ಎಲ್ಲ ಹಾಕಿದ್ದಾರೆ.
ಹೌದೌದು, ಇಲ್ಲಿ ಕೂತ್ಕೊಂಡು ಪೇಪರ್ ಓದೋದಕ್ಕೆ, ಇಲ್ಲ ಸಾಯಂಕಾಲ ಟೈಮೆಲ್ಲ ಕೂತ್ಕೊಂಡು ಸುಮ್ಮನೆ ರೋಡ್, ಯಾಕಂದರೆ ರೋಡ್ ಸೈಡಲ್ಲಿ ಇರೋದ್ರಿಂದ ರೋಡ್ ವ್ಯೂ ಸಿಗುತ್ತೆ ನಮಗೆ. ಹಾಗಾಗಿ ಒಂದು ಸುಮ್ಮನೆ ಒಂದು ಸಿಟೌಟು. ಆಮೇಲೆ ಇಲ್ಲಿ ಕೆಳಗಡೆಗೆಲ್ಲ ಇದು ಗ್ರಾಸ್ ಹಾಕ್ಸಿದ್ದೀವಿ, ಅಂದರೆ ಇದು ಪ್ಲಾ ಆರ್ಟಿಫಿಷಿಯಲ್ ಗ್ರಾಸ್.
ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಲಾನ್ ಮ್ಯಾನೇ ಇದಿರಲ್ಲ, ಮ್ಯಾನೇಜ್ ಮಾಡೋದು ಮೇಂಟೆನೆನ್ಸ್ ಅಂತ ಏನಿರಲ್ಲ, ದುಡ್ಡು ಒಂದ್ಸಲ ಕೊಡ್ಕೊಂಡ್ರೆ ಆಯಿತು.
ಹೌದು ಹೌದು, ಮೇಂಟೆನೆನ್ಸ್, ಹೌದೌದು, ಮೇಂಟೆನೆನ್ಸ್ ಫ್ರೀ ಇರುತ್ತೆ. ಹೌದು ಹೌದೌದು. ನಾವೀಗ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಒಂದು ಲಿವಿಂಗ್ ಏರಿಯಾ ಇದೆ, ಹಾಗೆ ಎರಡು ರೂಮ್ ಇದೆ. ನೀವೀಗ ನೋಡ್ತಿರ್ಬೋದು, ಇಲ್ಲಿ ಸುತ್ತಲೂ ನಾಲ್ಕು ಗೋಡೆಗಳು ಏನೇನಿದೆ, ಗೋಡೆಗೆ ಎಲ್ಲದಕ್ಕೂ ಕ್ಲಾಡಿಂಗ್ ಮಾಡಿಸಿದ್ದೀವಿ. ಇದು ಸ್ಟೋನ್ ಕ್ಲಾಡಿಂಗ್ ಮಾಡಿಸಿದ್ದೀನಿ. ನೀವು ಹಿಂಗೆ ಮುಂದೆ ಬಂದರೆ ಇಲ್ಲಿ ನಿಮಗೆ ಲೈವಿಂಗ್ ಹಾಲ್ ಕಾಣುತ್ತೆ ಒಂದು. ಆ ಲೈವಿಂಗ್ ಹಾಲಲ್ಲಿ ನೋಡಿ ಒಂದು ಇಲ್ಲಿ ಇದು ಮಾರ್ಬಲಿಂದ ಒಂದು ಮಾಡಿಸಿರೋದು ಕಾಮಧೇನು.
ಇಲ್ಲಿ ಒಂದು ಗಣಪತಿದು ಒಂದು ಅದು ಸ್ಟಾರ್ ಸ್ಟೋರ್ ಅಂತ ಅದರಲ್ಲಿ ಮಾಡಿಸಿದ್ದೀವಿ. ಈ ಕಾಮಧೇನು ನಾನು ಏನಕ್ಕೆ ಹಾಕ್ತೆ ಅಂದರೆ, ಮುಂಚೆ ನಮ್ಮ ಅಜ್ಜಿ ಮನೆ, ಅಜ್ಜಿ ಮನೆ ಅಂದರೆ ನಮ್ಮ ಅಮ್ಮವ್ರ ತಾಯಿ ಮನೆ, ನಮ್ಮ ತಾಯಿ ಮನೆ, ನಮ್ಮ ಅಮ್ಮವ್ರ ನಮ್ಮ ತಂದೆ ಮನೆ ಎರಡು ಒಂದು ಕಿಲೋಮೀಟ್ರ್ ಅಷ್ಟೇ. ಅವ್ರವರು ನಮ್ಮ ನಮ್ಮ ತಂದೆಯವರು, ನಮ್ಮ ತಾಯಿಯವರು. ನಮ್ಮ ತ ನಮ್ಮ ಅಜ್ಜಿ ಮನೆ ನಾವು ಯಾವಾಗಲೂ ಹೋಗ್ಬೇಕಾದ್ರೆ ನಮ್ಮ ಅಜ್ಜಿಯವ್ರ ಮನೆಯಲ್ಲಿ ಒಂದು ಹಸುದು ಒಂದು ಗೊಂಬೆ ಇಟ್ಟಿದ್ರು. ಅಂದರೆ ಅದು ಎಲ್ಲ ಕ ಇದು ಮಣ್ಣಿಂದು, ಇದು ಈ ಥರ ಸೇಮ್ ಏನು ಕಾಮಧೇನು ಇದೆ, ಒಂದು ಹಸು ಮತ್ತು ಕರು. ನನಗೆ ಅದು ಹೋದಾಗೆಲ್ಲ ತುಂಬ ಇಷ್ಟ ಆಗೋದು, ನೋಡ್ತಿದ್ದೆ ನಾನು. ಆ ನೆನಪಿರಬೇಕು, ನಮ್ಮ ಅಜ್ಜಿ ಮನೆ ನೆನಪಿರಬೇಕು ಅಂತ ಒಂದು ಇದರಲ್ಲಿ ನಾನು ಇದನ್ನು ಒಂದು ಮಾರ್ಬಲಲ್ಲಿ ಮಾಡಿಸಿ ಕ್ಲಾಡಿಂಗ್ ಮಾಡಿಸಿದ್ದೀನಿ. ಹ್ಞೂ ನೀವು ನೋಡ್ತಿರ್ಬೋದು ಇಲ್ಲಿ ದೇವ್ರ ಮನೆ ಏನಿದೆ, ದೇವ್ರ ಮನೆ ಹಿಂಭಾಗ ನಾವು ಮೆಟ್ಲು ಹತ್ಕೊಂಬರ್ತೀವಲ್ಲ, ಅಲ್ಲಿ ಒಂದು ಸ್ಟಾರ್ ಸ್ಟೋರ್ ಅಂತಾರೆ ಇದನ್ನು. ಇದರಲ್ಲಿ ಗಣಪತಿದು ಹಾಕ್ಸಿದ್ವಿ. ಈ ಗಣಪತಿದು ಏನಕ್ಕೆ ಇದನ್ನು ಹಾಕ್ಸಿದ್ದೀನಿ ಅಂದರೆ, ನಮ್ಮ ಊರಲ್ಲಿ ಒಂದು ಗಣಪತಿ ದೇವಸ್ಥಾನ ಇದೆ. ಅಂದರೆ ಅದು ಊರಿಂದ ಆಚೆ, ಅಲ್ಲಿ ಊರಿಂದ ಆಚೆ ಏನು ಸ್ಕೂಲ್ ಇದೆ, ಸ್ಕೂಲ್ ಹತ್ರ ಒಂದು ದೇವಸ್ಥಾನ ಇದೆ. ಅಲ್ಲಿ ಯಾರೂ ಅಲ್ಲಿ ಅಷ್ಟು ಸರಿಯಾಗಿ ಪೂಜೆ ಮಾಡಲ್ಲ. ನಮ್ಮ ತಂದೆಯವರು ಅವರು ಬೆಳಗ್ಗೆ ಎದ್ದು ಏನೋ ದಿನಚ ದಿನಚರಿ ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ಆ ದೇವಸ್ಥಾನಕ್ಕೆ ಹೋಗಿ ಅವರು ಕೈ ಮುಗಿದು ಪೂಜೆ ಮಾಡ್ಕೊಂಡು ಬರ್ತಿದ್ರು ದಿನ. ಆ ಒಂದು ನೆನಪಿಗೋಸ್ಕರ ಇಲ್ಲಿ ಒಂದು ಗಣಪತಿನ ಹಾಕ್ಸಿದ್ವಿ ನಾವು. ನೀವು ನೋಡ್ತಿರ್ಬೋದು, ನಾವೆಲ್ಲ ಫ್ಲೋರಿಂಗ್ ಎಲ್ಲ ಹಾಕ್ಸಿರೋದು ಏನು ಕೆಳಗಡೆ ಹಾಲಿದೆ, ಕೆಳಗಡೆ ಹಾಲು, ಡೈನಿಂಗ್ ಹಾಲು ಮತ್ತು ಅಡುಗೆ ಮನೆ, ಇಲ್ಲಿ ಮೇಲೆ ಮೇಲ್ಗಡೆ ಲಿವಿಂಗ್ ರೂಮ್ ಏನಿದೆ, ಇದಕ್ಕೆಲ್ಲ ನಾವು ಮಾರ್ಬಲ್ಸ್ ಯೂಸ್ ಮಾಡಿದ್ವಿ. ಇದೆಲ್ಲ ಇಟಾಲಿಯನ್ ಮಾರ್ಬಲ್ಲು. ನಾನು ಇದನ್ನೆಲ್ಲ ಜಿಗ್ಣಿಲಿ ತೊಗೊಂಬಂದಿದ್ದೀನಿ. ನಿಮ್ಗೆ ಇಟಾಲಿಯನ್ ಮಾರ್ಬಲ್ಲು ನಿಮಗೆ ಹಾಕೋದಕ್ಕೆ ಪಾಲಿಷ್ ಮಾಡೋದು ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ, ಬಟ್ ನಿಮಗೆ ತುಂಬ ಲುಕ್ ವೈಸು luxury ವೈಸು ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನಾನು ರೂಮ್ಗೆಲ್ಲ ನಾನು ಮಾರ್ಬಲ್ ಹಾಕ್ಸಿಲ್ಲ, ಮಾರ್ಬಲ್ ಬದಲು ನಾನು ಟೈಲ್ಸ್ ಹಾಕ್ಸಿದ್ದೀನಿ. ಯಾಕಂದರೆ ಮಾರ್ಬಲ್ಲು ಸ್ವಲ್ಪ ಕೋಲ್ಡ್ ಅಂತ ಹೇಳ್ತಾರೆ, ಹಾಗಾಗಿ ನಾನು ರೂಮ್ಸಲ್ಲೆಲ್ಲ ಟೈಲ್ಸ್ ಯೂಸ್ ಮಾಡಿದ್ದೀನಿ. ಇನ್ನು ಬೇರೆ ಇನ್ನೇನು ಲಿವಿಂಗ್ ಏರಿಯಾ ಇದೆ, ಹಾಲಿದೆ, ಆಮೇಲೆ ಮತ್ತು ಕಿಚನು ಮತ್ತು ಅಡುಗೆ ಮನೆಯಲ್ಲೆಲ್ಲ ನಾವು ಮಾರ್ಬಲ್ನ ಯೂಸ್ ಮಾಡಿದ್ವಿ. ನಾವು ಮಾರ್ಬಲ್ ಹಾಕ್ಸ್ಬೇಕು ಅಂತ ನಾವು ಇಲ್ಲೆಲ್ಲ ನೆಲಮಂಗಲ ಸೈಡು ಅಲ್ಲೆಲ್ಲ ನೋಡಿದ್ವು, ಬಟ್ ನಮ್ಗೆ ಇಲ್ಲಿ ಯಾಕೋ ಯಾವುದು ಸೆಟ್ ಆಗಲಿಲ್ಲ. ಬಟ್ ಜಿಗಣಿ ಸೈಡು ನೀವು ನೋಡಿರ್ಬೋದು, ಕೇಳಿರ್ತೀರ, ಎಲ್ಲರೂ ಗೊತ್ತಿರುತ್ತೆ, ತುಂಬ ಮಾರ್ಬಲ್ ಅಂಗಡಿಗಳು, ಟೈಲ್ಸು ಅಂಗಡಿ ತುಂಬ ಇದ್ದಾವೆ, ನಿಮ್ಗೆ ತುಂಬ ಕಲೆಕ್ಷನ್ ಸಿಗುತ್ತೆ. ನಾವು ಅಲ್ಲಿ ಜಿಗಣಿಲಿ ಹೋಗಿ ತುಂಬ ಕಡೆ ನೋಡಿ ಆಮೇಲೆ ಜೆ ಬಿ ಮಾರ್ಮು ಅಂತ ಒಂದು ತುಂಬ ದೊಡ್ಡದು ದೊಡ್ಡ ಶೋರೂಮ್ ಇದೆ, ನಾವಲ್ಲಿ ಇದನ್ನು ಚೂಸ್ ಮಾಡ್ಕೊಂಬಂದು. ಇದು ಆ್ಯಕ್ಚುಲಿ ಇಟಾಲಿಯನ್ ಮಾರ್ಬಲ್, ನೀವು ನೋಡ್ತಿರ್ಬೋದು. ಇದು ಬುಕ್ ಮ್ಯಾಚಿಂಗ್ ಥರ ಮಾಡಿಸಿದ್ದೀವಿ. ಬಟ್ ಇಲ್ಲಿ ನಿಮಗೆ ನಾವು ಮ್ಯಾಟ ಇದು ಮ್ಯಾಟ್ ಹಾಕಿ ನಿಮಗೆ ಕಾಣ್ತಿಲ್ಲ. ಅಂದರೆ ಬುಕ್ ಮ್ಯಾಚಿಂಗ್ ಅಂದರೆ ಹೇಗೆ ಅಂದರೆ ಒಂದಕ್ಕೊಂದು ನಾವು ಸೇರಿಸಿದಾಗ ಅದು ಒಂದು ಡಿಸೈನ್ ಆಗುತ್ತೆ ಮಧ್ಯ. ಈಗ ನೀವು ನೋಡ್ತಿದ್ದೀರಾ ಇಲ್ಲಿ ಏನಿದೆ, ಇಲ್ಲಿ ಮೇಲ್ಗಡೆ ಲಿವಿಂಗ್ ಲಿವಿಂಗ್ ಏರಿಯಾ, ಇಲ್ಲಿ ಮೇಲ್ಗಡೆ ಎಲ್ಲ ನೋಡಿ ನಾವು ಪಿ ಒ ಪಿ ಮಾಡ್ತೀವಿ. ಬಟ್ ನಾವು ಕೆಳಗಡೆ ಎಲ್ಲೂ ನಾವು ಪಿ ಒ ಪಿ ಮಾಡ್ತಿಲ್ಲ. ಕೆಳಗಡೆ ನಾವೆಲ್ಲ ಏನು ಸೀಲಿಂಗಲ್ಲೆಲ್ಲ ಫುಲ್ಲು ವುಡ್ಡಲ್ಲೇ ವರ್ಕ್ ಮಾಡ್ತಿದ್ದೀವಿ. ಬಟ್ ಎಲ್ಲ ಕಡೆ ವುಡ್ಡು ಬೇಡ ಅಂತ ಸ್ವಲ್ಪ ಪಿ ಒ ಪಿ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ನೋಡಿ ಇದು ಪಿ ಒ ಪಿ ವರ್ಕ್ ಮಾಡಿಸಿ, ಪಿ ಒ ಪಿಲಿ ಹೆಂಗೆ ಬೇಕಾದ್ರೂ ಡಿಸೈನ್ ಮಾಡಿಸಿ ನಾವು ಮಧ್ಯ ಮಧ್ಯದಲ್ಲಿ ಸಿ ಎನ್ ಸಿ ಕಟಿಂಗ್ ಮಾಡಿಸಿ ಲೈಟ್ಗಳು ಹಾಕ್ಸಿದ್ದೀನಿ. ಆಮೇಲೆ ಮಧ್ಯೆ ಇಲ್ಲಿ ಒಂದು ಒಳ್ಳೆ ಲೈಟ್ ಬರಲಿ ಅಂತ ಒಂದು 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 ಶಾಂಡೇನರ್ ಹಾಕ್ಸಿದ್ದೀವಿ ಇಲ್ಲಿ. ಹಾಗೆ ನೀವು ಮುಂದೆ ಇಲ್ಲಿ ನೋಡ್ತಿರ್ಬೋದು, ಈ ಟಿ ವಿ ಯೂನಿಟ್ ಕೆಳಗಡೆ ಒಂದು ಟಿ ವಿ ಯೂನಿಟ್ ಇದೆ, ಇಲ್ಲಿ ಒಂದು ಟಿ ವಿ ಯೂನಿಟ್ ಮಾಡಿಸಿ ಎಲ್ಲ ಒಂದು ಲೈಟ್ಸ್ ಎಲ್ಲ ಬಿಡಿಸಿದ್ದೀನಿ. ಲೈಟ್ಸ್ ಬಿಡಿಸಿ ಇಲ್ಲೂ ಒಂದು ಟಿ ವಿ ಹಾಕಿದ್ದೀನಿ. ಇಲ್ಲಿ ಯಾರನ್ನ ಬಂದಾಗ ಕೂತ್ಕೊಂಡು ಆರಾಮ್ಸೆ ಮಾತಾಡ್ಬೋದು ಇಲ್ಲಿ. ಈಗ ನೀವು ನೋಡ್ತಿರ್ಬೋದು ಈ ಕಾರ್ನರ್ಗಳಿಗೆಲ್ಲ ಏನಾದ್ರು ಒಂದು ಲುಕ್ ಬರಬೇಕಲ್ಲ, ಹಾಗಾಗಿ ಇಲ್ಲೆಲ್ಲ ಒಂದು ಶೋ ಪೀಸ್ ಇಟ್ಟಿದ್ದೀನಿ. ಇಲ್ಲೊಂದು ಶೋ ಪೀಸ್ ಇದೆ, ಹೆಂಗೆ ಅಂದರೆ ಇದು ನೀವು ನಾನು ಪ್ರತಿ ಸಲ ಯಾವಾಗಲೂ ಧರ್ಮಸ್ಥಳಕ್ಕೆ ಹೋದಾಗ ಬರ್ಬೇಕಾದ್ರೆ ನೀವೆಲ್ಲ ನೋಡಿರ್ತೀರಾ, ಸಕಲೇಶ್ಪುರದಲ್ಲಿ ಇದನ್ನೆಲ್ಲ ಹಾಕೊಂಡು ಮಾಡ್ತಾ ಇರ್ತಾರೆ. ನಾನು ರೀಸೆಂಟಾಗಿ ಧರ್ಮಸ್ಥಳಕ್ಕೆ ಹೋಗಿದ್ದೆ ಮನೆ ಗೃಹಪ್ರವೇಶ ಆದ ವಸ್ತ್ರದಲ್ಲಿ. ಆವಾಗ ಅಲ್ಲಿ ಹೋಗಿ ಒಂದು ಪೀಸ್ನ ನಾನು ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದು ಇಟ್ಟಿದ್ದೀನಿ ಇಲ್ಲಿ. ಈಗ ನಾವು ಬಂದಿರೋದು ಈಗ ಸೆಕೆಂಡ್ ಫ್ಲೋರಲ್ಲಿರೋ ಒಂದು ದೊಡ್ಡ ರೂಮ್, ಇದಂದರೆ ದೊಡ್ಡ ರೂಮ್ ಇದೆ ಮನೆಗಿದು. ಇದು ಇಪ್ಪತ್ತಕ್ಕೆ ಇಪ್ಪತ್ತಡಿಗೆ ಹದಿನಾಲ್ಕು ಅಡಿ ಇದೆ ಇದು. ಇದೇ ಮನೇಲಿ ಸ್ವಲ್ಪ ದೊಡ್ಡ ರೂಮ್ ಇದೆ, ಇದು ಮಾಸ್ಟರ್ ಬೆಡ್ರೂಮ್ ಇದು. ಇಲ್ಲಿ ಏನು ನೋಡ್ತಿದ್ರಲ್ಲ ವುಡ್ ವರ್ಕು, ಈ ವುಡ್ ವರ್ಕ್ ಎಲ್ಲ ಪ್ರತಿಯೊಂದು ನಾವೇ ಯಾವ ಥರ ಬೇಕೋ ಆ ಥರ ಐಟಮ್ಗಳನ್ನ ತಂದು ಕೊಟ್ಟು ನಾವು ಮಾಡಿಸಿರೋದು. ಇಲ್ಲಿ ಏನು ಅಂದರೆ ನೋಡಿ, ಈಗ ಬೆಡ್ಡು ಹಿಂದೆಗಡೆ ಫುಲ್ಲು ಏನು ಗೋಡೆ ಹತ್ತಡಿ ಗೋಡೆ ಇದೆ, ಗೋಡೆ ಅಷ್ಟು ನಾವು ಫುಲ್ಲು ವುಡ್ಡಲ್ಲೇ ಒಂದು ಡಿಸೈನ್ ಮಾಡಿಸಿ ಈಗ ಹೊಸ ಥರ ಒಂದು ಇದು ಚಾರ್ಕೋಲ್ ಶೀಟ್ ಅಂತ ಚಾರ್ಕೋಲ್ ಶೀಟ್ ಹಾಕ್ಸಿದ್ದೀವಿ. ಹಾಗೆ ಒಂದು ಇಲ್ಲಿ ಹಿಂದೆಗಡೆ ಒಂದು ಹೆಡ್ ಬೋರ್ಡ್ ಕೂಡ ಇಲ್ಲಿ ಒಂದು ಫಿಕ್ಸ್ ಮಾಡಿಸಿದ್ದೀವಿ. ಹಾಗೆ ಇಲ್ಲಿ ನಾವು ಇಲ್ಲಿ ಏನು ವಾರ್ಡ್ರೋಬ್ ಮಾಡಿಸಿದ್ವಿ, ವಾರ್ಡ್ರೋಬ್ ಪಕ್ಕನೇ ನಮಗೆ ಒಂದು ವಿಂಡೋ ಇರೋದ್ರಿಂದ ನಾವೊಂದು ಇಲ್ಲಿ ಒಂದು ಲವ್ ಸೀಟ್ ಥರ ಮಾಡ್ಕೊಂಡಿದ್ದೀವಿ. ಇದು ಹೆಂಗೆ ಅಂದರೆ ಇಲ್ಲಿ ಸುಮ್ಮನೆ ನಾವು ಆರಾಮ್ಸೆ ಇಲ್ಲಿ ನಾವು ಕೂತ್ಕೊಬೋದು. ಇಲ್ಲಿ ಒಂದು ಕೆಳಗಡೆ ಸ್ಟೋರೇಜ್ ಇದೆ, ಇಲ್ಲಿ ಆರಾಮ್ಸೆ ನಾವು ಇಲ್ಲಿ ಮಲ್ಕೊಂಡು ಹೋಗ್ಬೋದು. ಈ ಥರ ಇಲ್ಲಿ ಕೆಳಗಡೆ ಇಲ್ಲಿ ಮೇನ್ ರೋಡಿಂದ ಇಲ್ಲಿ ವ್ಯೂ ಮಾಡ್ಕೊಬೋದು. ಹಾಗೆ ಇಲ್ಲಿ ಕೆಳಗಡೆ ಸ್ಟೋರೇಜು ಯಾವ ಥರ ಬೇಕು ಆ ಥರ ನಾವು ಸ್ಟೋರ್ ಮಾಡ್ಕೊಬೋದು ಇಲ್ಲಿ. ಹಾಗೆ ನಾನು ಒಂದು ಸ್ಟಡಿ ಟೇಬಲ್ ಥರ ಮಾಡಿಸ್ಕೊಂಡಿದ್ದೀನಿ. ಬಟ್ ಈ ಸ್ಟಡಿ ಟೇಬಲ್ ಮಾಡ್ಸಿರೋದು ಏನಕ್ಕೆ ಅಂದರೆ ನಾನು ಅಲ್ಲಿ ಏನು ನನ್ನ ವರ್ಕ್ ಇರ್ಬೋದು, ಪರ್ಸ್ನಲ್ ವರ್ಕ್ ಇರ್ಬೋದು, ಲ್ಯಾಪ್ಟಾಪ್ ಇಟ್ಕೊಂಡಿದ್ದೀನಿ, ಪಿ ಸಿ ಇದೆ ಅಂದು ಪರ್ಸ್ನಲ್ ವರ್ಕ್ ಮಾಡೋದಕ್ಕೆ, ಆಮೇಲೆ ರೀಡಿಂಗು ರೈಟಿಂಗು ಆ ಥರ ಒಂದು ಯೂಸ್ಗೆ ಅಂತ ಒಂದು ಸ್ಟಡಿ ಟೇಬಲ್ ಮಾಡಿಸ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಒಂದು ರ್ಯಾಕ್ ಕೂಡ ಮಾಡ್ಸಿದ್ದೀನಿ, ಅಲ್ಲಿ ಏನೇ ಬುಕ್ಸ್ಗಳೆಲ್ಲ ಇಟ್ಕೊಬೋದು, ಬೇಕಾದ್ರೆ ಶೋ ಪೀಸ್ಗಳು ಬೇಕಾದ್ರೆ ಇಟ್ಕೊಬೋದು. ಹಾಗೆ ಇಲ್ಲಿ ನಿಮಗೆ ಒಂದು ಒಳ್ಳೆ ಲೈಟ್ ಬರಬೇಕು ಅಂತ ಒಂದು ಇಲ್ಲಿ ಕೆಳಗಡೆ ಒಂದು ಸ್ಟ್ರಿಪ್ ಲೈಟ್ ಕೂಡ ಹಾಕ್ಸಿದ್ದೀವಿ. ಈಗ ಮೇಲ್ಗಡೆ ಇನ್ನೂ ಒಂದು ರೂಮ್ ಇದೆ, ಇಲ್ಲಿ ನೋಡಿ ನೀವು ನೋಡ್ತಿರ್ಬೋದು, ಇದು ಫಿಫ್ಟೀನ್ ಬೈ ಫೋರ್ಟೀನ್ ಬರುತ್ತೆ ಇದು. ಈ ರೂಮ್ಗೆ ಬಟ್ ಅಟ್ಯಾಚ್ ಬಾತ್ರೂಮ್ ಇಲ್ಲ. ಈ ಈಗ ನಾ ಏನು ರೂಮ್ಗಳೆಲ್ಲ ಮಾಡಿದ್ದೀವಿ, ಪ್ರತಿಯೊಂದು ರೂಮಲ್ಲೂ ಒಂದೊಂದು ಗೋಡೆಗೆ ಸ್ಟ್ರಕ್ಚರ್ ಪೇಂಟ್ ಮಾಡಿಸಿದ್ದೀವಿ, ರಾಯಲ್ ಸ್ಟ್ರಕ್ಚರ್ ಪೇಂಟು. ಈ ರೂಮಲ್ಲಿ ಹೇಗೆ ಅಂದರೆ ನಾವು ಇಲ್ಲಿ ಬಾತ್ರೂಮ್ನ ಒಳಗಡೆ ಇಟ್ಕೊಂಡಿಲ್ಲ, ಬಟ್ ಈ ರೂಮ್ ಪಕ್ಕನೇ ಒಂದು ಕಾಮನ್ ಬಾತ್ರೂಮ್ ಇದೆ.
ಕಾಮನ್ ಬಾತ್ರೂಮ್.
ಇಂಡಿಯನ್ ಬಾತ್ರೂಮ್ ಮಾಡಿಸಿದ್ದೀವಿ ಇಲ್ಲಿ, ಯಾಕಂದರೆ ವಯಸ್ಸಾದವ್ರನ್ನ ಬಂದರೆ ಬೇಕಾಗುತ್ತೆ ಅಂತ. ಬೇರೆ ಏನು ಮೂರು ಬಾತ್ರೂಮ್ ಇದೆ, ಮೂರು ಬಾತ್ರೂಮಲ್ಲಿ ಎರಡು ವೆಸ್ಟರ್ನ್ ಇದೆ, ಒಂದು ಮಾತ್ರ ಇಂಡಿಯನ್ ಇದೆ. ನಾವೀಗ ಮೇಲ್ಗಡೆ ಟೆರೇಸಿಗೆ ಬಂದಿದ್ದೀವಿ, ನಿಮಗೆ ನೋಡ್ತಿರ್ಬೋದು ಇಲ್ಲಿ ಇದು ಸ್ಕೈಲೈಟು. ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ದೇವ್ರ ಮನೆ ಏನು ಮಾಡಿದ್ವಿ, ದೇವ್ರ ಮನೆ ಫುಲ್ ಮೇಲ್ಗಡೆನೇ ಸ್ಕೈಲೈಟ್ ಬರುತ್ತೆ. ಇಲ್ಲಿ ಸೂರ್ಯನ ಬೆಳಕು ಬೀಳುತ್ತೋ ದೇವ್ರ ಮನೆ ಮೇಲ್ಗಡೆ ಓಪನ್ ಇರೋದ್ರಿಂದ ಸೂರ್ಯನ ಬೆಳಕು ಕರೆಕ್ಟಾಗಿ ನಮ್ಮ ದೇವ್ರ ಮನೆ ಒಳಗಡೆ ಹೋಗುತ್ತೆ. ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಾವು ಸೋಲಾರ್ ಹಾಕ್ಸಿದ್ದೀವಿ, ಇಲ್ಲಿ ಸೋಲಾರ್ ಈ ಸೈಡ್ ಮಾಡ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಇಲ್ಲಿ ವಾಟರ್ ಕೂಡ ಆರ್ಡರ್ ಇರೋದಕ್ಕೆ ನಾವು ಸಾಫ್ಟ್ನರ್ ಹಾಕ್ಸಿದ್ದೀವಿ. ಸಾಫ್ಟ್ನರು ಹಾಕ್ಸೋ ಉದ್ದೇಶ ಏನು ಅಂದರೆ ನಿಮಗೆ ಟ್ಯಾಪ್ಗಳೆಲ್ಲ ಕಟ್ಕೊಂಬಾರ್ದು, ಸ್ಮೂತಾಗಿ ವಾಟರ್ ಬರಬೇಕು ಅನ್ನೋ ಒಂದು ಪರ್ಪಸ್ಗೋಸ್ಕರ ಈ ಸಾಫ್ಟ್ನರ್ ಕೂಡ ಹಾಕ್ಸ್ಕೊಂಡಿದ್ದೀವಿ. ಹೀಗೆ ನಾನು ನಿಮ್ಗೆ ಅವಾಗಲೇ ಹೇಳ್ದಾಗೆ ಒಂದು ಟ್ಯಾಂಕ್ ರೂಮ್ ಮಾಡಿಸ್ತೀವಿ ಮೇಲ್ಗಡೆ ಅಂತ ಹೇಳಿದೆ. ಬಟ್ ಟ್ಯಾಂಕ್ ರೂಮು ಸಿಕ್ ನಾನು ಹೇಳಿದೆ ಹೇಳ್ದಂಗೆ ನಿಮಗೆ ಟೆನ್ ಬೈ ಟೆನ್ ಮಾಡಿಸ್ಕೊಂಡು ಸ್ವಲ್ಪ. ಈ ten by ten tank room ಮಾಡ್ಸೋದ್ರಿಂದ ನಿಮಗೆ ಈಗ ಬಟ್ಟೆ ಏನೇ ಒಗೆಯಕ್ಕೆ ಏನೇ ಐಟಮ್ ಇರ್ಬೋದು, ಪ್ರತಿಯೊಂದು ಬೇಕಾ ಒಳ್ಳೆ ಆರಾಮಾಗಿ ಇಟ್ಕೊಬೋದು.
ಈ ವಿಡಿಯೋ ಮುಗಿಸೋಂಥ ಟೈಮ್ ಬಂದಿದೆ. ಯಾವ ಥರ ಅನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಈ ಥರ ನಿಮ್ಗೇನಾದ್ರು ಇಂಟ್ರೆಸ್ಟಿಂಗ್ ಅನ್ಸರಿ ಈ ಥರ ವೀಡಿಯೋಸು ನಮಗೆ ಕಾಮೆಂಟಲ್ಲಿ ತಿಳಿಸಿ. ಆ ಥರ ವೀಡಿಯೋಸ್ನ ಜಾಸ್ತಿ ಟ್ರೈ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸಿಗ್ತೀವಿ. ಅಲ್ಲಿವರೆಗೂ ಟ್ರಾವೆಲ್ ಮೋರ್, have fun.